ಏನು ನಶಾ ಮಾಡಿಕೊಂಡು ಈ ಅಪ್ಪ ಫಿಲಮ್ ಮಾಡೋರೆ, ಏನು ಗಾರ್ಬೇಜ್ ಇದು. At the end of the day, as per me, core messaging of this movies, cult Upendra fan ಆಗಿ ನಾನು ಕೇಳೋದಿಷ್ಟೇ ನಮ್ಮ ಉಪೇಂದ್ರ ಸರ್ಗೆ, ತಲೆಯಲ್ಲಿ ಸಗಣಿ ತುಂಬಿಕೊಂಡಿರೋ ನನ್ನ ಮಕ್ಕಳ್ರೆ ಈ ಕೆಲಸ ಮಾಡೋದು ಅಂತ. ಎಲ್ಲಿ ದುಡ್ಡು ಕೀಳಕ್ಕಾಗುತ್ತೆ ನಮ್ಮಿಂದ, ಅದ್ರ ಮೇಲ್ಗಡೆ ಫೋಕಸ್ ಇರುತ್ತೆ, ವಾಪಸ್ ಅದನ್ನ ರಿಟರ್ನ್ ನಮ್ಗೆ ಸರ್ವಿಸಸ್ ಕೊಡೋದ್ರ ಮೇಲೆ ಅಲ್ಲ. ದಯಮಾಡಿ ನೋಡ್ಬೇಡ್ರಪ್ಪ, ನೀವು ಯಾಕೆ ನೋಡ್ತೀರಾ? ಈಗ ನಾಂದೇ ಎಲ್ಲ ಗುರು, ನಾನು ಕರೆಕ್ಟ್ ಗುರು, ನಾನು ಮಾಡಿದ್ದೆ ಸರಿ, ನಾನೇ perfect. A square plus B square is equal to ಫಲಾನ ಡಿಮ್ಕಾನೆ. ನಮಸ್ಕಾರ ಗುರುವೇ, ಹೇಗಿದ್ದೀರಾ? ಆರಾಮ? ಕೆಲ್ಸಗಳೆಲ್ಲ ಹೇಗೆ ನಡೀತಾ ಇದೆ? ನಂದು ಎಲ್ಲ ಆರಾಮಾಗಿ ನಡೀತಾ ಇದೆ. UI ನೆನ್ನೆ ನೋಡಿದೆ ಮೂವಿ, ನಮ್ಮ ಉಪೇಂದ್ರ ಅವ್ರದ್ದು. ಎಷ್ಟೊಂದು ಜನಕ್ಕೆ ಮೂವಿ ಏನು ಅಂತ ಅರ್ಥ ಆಗಿರಲ್ಲ, ಸ್ವಲ್ಪ ಜನಕ್ಕೆ ಅರ್ಥ ಆಗಿರುತ್ತೆ. ನಾನು ನೋಡಿದೆ ಕಂಪ್ಲೀಟಾಗಿ ಫೋಕಸ್ಡ್ ಆಗಿ, ಫೋಕಸ್ ಫೋಕಸ್ ಫೋಕಸ್, ಎಲ್ಲ ಫುಲ್ಲು ಸೈಲೆಂಟ್ ಆಗೋಗ್ಬೇಕು, ಫೋಕಸ್. ನೋಡಿದೆ ಈ ಮೂವಿ ಟಿಪಿಕಲ್ ಉಪೇಂದ್ರ ಅವ್ರದ್ದು ಸ್ಟೈಲಲ್ಲಿದೆ ಮೂವಿ. ಆ್ಯಸ್ ಯೂಶುವಲ್ ಅವ್ರದ್ದು ಉಪೇಂದ್ರ ಆ ಎಲಿಮೆಂಟ್ಸ್ ಎಲ್ಲ ಇದರಲ್ಲೂ ಇದೆ. Different costumes, different hair style, ಅವ್ರದ್ದೇ ನ್ಯೂ ಲುಕ್ಕು. ಬಿಗಿನಿಂಗಲ್ಲಿ ಏನು ನೋಡ್ತೀರಾ ಸೀನ್ಸು, ಅದು ಟಿಪಿಕಲ್ ಉಪ್ಪಿ ಅವ್ರ ಸ್ಟೈಲ್ ಸೀನ್ಸ್ ಅದು. ಆ ಸಿಗ್ನೇಚರ್ ಫಿಲ್ಮ್ ಮೇಕಿಂಗ್ ಹಾಗೇನೆ ಕ್ಯಾರಿ ಮಾಡಿದ್ದಾರೆ UN ಅಲ್ಲೂ. ಏನು ಅರ್ಥ ಆಗಲ್ಲ, ತಲೆ ಬುಡ ಗೊತ್ತಾಗಲ್ಲ ಬಿಗಿನಿಂಗಲ್ಲಿ ಏನು ನಡೀತಾ ಇದೆ. ಸ್ಟಾರ್ಟಿಂಗಲ್ಲೇ ಫಿಲಮ್ ನಾವು ನೋಡ್ತಾ ಇದೀವಲ್ಲ, ಅದರೊಳಗೆ ಫಿಲಮ್ಮು ಆಡಿಯನ್ಸು ನಮ್ಮ ಥರ ನೋಡ್ತಾ ಇರೋದು. ನಾನು ಇನ್ನೊಂದು ಹೇಳ್ಬಿಡ್ತೀನಿ, UI movie ಯಾರ್ಯಾರು ನೋಡಿಲ್ಲ ಅವರು ಈ ವಿಡಿಯೋನ ನೋಡಬೇಡಿ. ಏನಕ್ಕಂದರೆ ಸ್ಪಾಯ್ಲರ್ಸ್ ಇದೆ, ನಿಮಗೆ ಮೂವಿ ಎಕ್ಸ್ಪೀರಿಯನ್ಸು ಚೆನ್ನಾಗಿರೋದಿಲ್ಲ ಈ ವಿಡಿಯೋ ಫುಲ್ ನೋಡ್ಬಿಟ್ಟು. ಏನಕ್ಕಂದ್ರೆ ಗೊತ್ತಾಗ್ಬಿಡುತ್ತೆ ಆಲ್ಮೋಸ್ಟ್ ಮೂವಿನಲ್ಲಿ ಏನೇನು ಸೀಕ್ವೆನ್ಸಸ್ ಸೀನ್ಗಳು ನಡೆಯುತ್ತೆ ಅಂದ್ಬಿಟ್ಟು. ಮೂವಿ ಯಾರು ನೋಡ್ಕೊಂಡು ಬಂದಿದ್ದೀರಾ ಅವ್ರಿಗೆ ಏನೂ ಅರ್ಥ ಆಗಿಲ್ಲ ಗುರು, ತಲೆ ಬುಡನೂ ಗೊತ್ತಾಗಿಲ್ಲ, ಫುಲ್ ಕನ್ಫ್ಯೂಷನ್. ನಾನೇನೋ ಅನ್ಕೊಂಡೋದೆ, ಏನೇನೋ ಇತ್ತು, ಏನೂ ತಲೆಗೆ ಹೋಗ್ಲಿಲ್ಲ, ಇನ್ನೊಂದ್ಸರಿ ನೋಡಬೇಕು ಅನ್ನಿಸ್ತಿದೆ, ಅರ್ಥ ಮಾಡ್ಕೊಳ್ಬೇಕು ಅನ್ನಿಸ್ತಿದೆ. ತುಂಬ ಒಂದು ಕನ್ಫ್ಯೂಸ್ ಸ್ಟೇಟಲ್ಲಿ ಇರೋರಿಗೆ ಈ ವಿಡಿಯೋ. ಹಂಗನ್ಬಿಟ್ಟು ನಾನು ಫುಲ್ ಕಿಲಾಡಿ ಎಲ್ಲ ಅರ್ಥ ಆಗ್ಬಿಟ್ಟಿದೆ, ಫುಲ್ ಕಿಲಾಡಿ ಬಂದ ನೋಡಪ್ಪ ಇವನು ಊರ್ ಕಿಲಾಡಿ, ಇವ್ನಿಗೆಲ್ಲ ಗೊತ್ತು ಇವನಿಗೆ, ಆ ಥರನೂ ಅಲ್ಲ. ನನಗೇನು ಅರ್ಥ ಆಗಿದೆ ಮೂವಿ ನೋಡಿದಾಗ, ನನ್ನ ಪರ್ಸ್ಪೆಕ್ಟಿವ್ನ ನಾನು ನಿಮ್ಮ ಮುಂದೆ ಇಡ್ತೀನಿ. ಯಾರ್ಯಾರಿಗೆ ಒಂದು ಲೆವೆಲ್ಗೆ ಅರ್ಥ ಆಗಿದೆ ಅವ್ರದ್ದು ಅವ್ರವರೇ ಪರ್ಸ್ಪೆಕ್ಟಿವ್ನಲ್ಲಿ ಅವ್ರು ಕನ್ಸ್ಯೂಮ್ ಮಾಡಿರ್ತಾರೆ ಕಂಟೆಂಟ್ನ, ಅವ್ರ ಪ್ರಕಾರ ಅದು ಹಾಗೆ ಸ್ಟೋರಿ ಲೈನು, ಇನ್ನೊಬ್ಬರ ಪ್ರಕಾರ ಅದು ಹೀಗಿದೆ ಮೆಸೇಜು. ಅದೇ ಥರನೇ ನನಗೆ ಏನು ಅರ್ಥ ಆಗಿದೆ ಅದ್ರ ಪ್ರಕಾರ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಇನ್ನೂ ಎಷ್ಟೊಂದು ಮೆಸೇಜಸ್ ಹಿಡನ್ ಇರುತ್ತೆ ಮೂವಿನಲ್ಲಿ. Okay, let's jump into the actual topic. First and foremost ಏನಂದರೆ, ಈ ಮೂವಿನಲ್ಲಿ ಉಪ್ಪಿಯವರು ಎರಡು ಕ್ಯಾರೆಕ್ಟರ್ನ ಪ್ಲೇ ಮಾಡಿದ್ದಾರೆ. ಒಂದು ಕಲ್ಕಿ ಅನ್ನೋದೊಂದು ಕ್ಯಾರೆಕ್ಟರು. ಕಲ್ಕಿ ಗೊತ್ತಲ್ಲ ನಿಮಗೆ, ದೇವರು ವಿಷ್ಣು ಅವ್ರದ್ದು 10ನೇ ಅವತಾರ. ಒಟ್ಟು 9 ಅವತಾರ ಅವ್ರು ಆಲ್ರೆಡಿ ಬಂದು ಆಗಿದೆ ವಿಷ್ಣು ದೇವರು. ನೆಕ್ಸ್ಟ್ ಇನ್ನೊಂದು ಕಲ್ಕಿ ಅವತಾರ ಒಂದು ಬಾಕಿ ಇದೆ, ಅದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ. ಕಲಿಯುಗ ಡಾರ್ಕ್ ಏಜ್ಗೆ ಹೋದಾಗ ಅಂದರೆ ಸಿಕ್ಕಾಪಟ್ಟೆ ಅನ್ಯಾಯ ಅಧರ್ಮ ನಡೀತಾ ಇರುತ್ತಲ್ಲ, ಆ ಟೈಮ್ನಲ್ಲಿ ವಿಷ್ಣು ದೇವರು ಒಂದು ಅವತಾರ ಎತ್ಕೊಂಡು ಬರ್ತಾರೆ, ಆಮೇಲೆ ಆ ಡಾರ್ಕ್ನೆಸ್ನ ತೆಗಿತಾರೆ, ಧರ್ಮನ ಸ್ಥಾಪನೆ ಮಾಡ್ತಾರೆ. ಅದೇ ಮಾಡಿರೋದು ಪ್ರತಿಯೊಂದು ಅವತಾರನಲ್ಲೂ ನಮ್ಮ ವಿಷ್ಣು ದೇವರು, ಕರೆಕ್ಟಾ? ಈ ಮೂವಿನಲ್ಲಿ ನನಗರ್ಥ ಆಗಿದ್ದು ಕೋರ್ ಮೆಸೇಜ್ ಏನಪ್ಪಾ ಅಂದರೆ, ಇವಾಗಿನ ಕರೆಂಟ್ ಸಿಚುವೇಶನ್ ಏನು ನಡೀತಾ ಇದೆ, ಏನು ನಡೀತಾ ಇದೆ ಈ ಕರೆಂಟ್ ಸಿಚುವೇಶನಲ್ಲಿ, ಅದಕ್ಕೆ ಬಿಗಿನಿಂಗಲ್ಲೇ ಅವರು ಹಾಕ್ಬಿಟ್ಟಿದ್ದಾರೆ ಟ್ಯಾಗ್ ಲೈನು. ನೀವು ತುಂಬ ಇಂಟೆಲಿಜೆಂಟು, ಅದೇನೋ ಒಂದಿದೆ, ಇಂಟೆಲಿಜೆಂಟ್ ಇದ್ದರೆ ನೀವು ಎದೋಗ್ಬಿಡ್ರಿ, ಮೂವಿ ನೋಡಬೇಡ್ರಿ, ನೀವು ಗುಗ್ಗು ಆದರೆ ಫೂಲ್ ಆದರೆ ಕೂತ್ಕೊಂಡು ಮೂವಿ ಫುಲ್ ನೋಡ್ರಿ ಅನ್ನೋ ಥರ ಒಂದು ಮೆಸೇಜ್ ಇದೆ. ಅಂದರೆ ABCD ತಲೆ ಬುಡ ಗೊತ್ತಿಲ್ಲದಿರೋರ್ಗೆನೆ ಕೂತ್ಕೊಂಡು ನೀವು ಈ ಮೂವಿ ನೋಡಿ, ನಿಮ್ಮ ತಲೆ ಉಪಯೋಗಿಸಿ. ನಾನು ಮೂವಿ ಆದಮೇಲೆ ಅಂದ್ಕೊಂಡೆ, ಅವರು ಸಿಂಪಲ್ ಆಗೋನೇ ತೋರಿಸ್ಬೋದಾಯ್ತಲ್ಲ ಈ ಮೆಸೇಜ್ನ. ತುಂಬ ಕಾಂಪ್ಲೆಕ್ಸ್ ಸ್ಕ್ರೀನ್ ಪ್ಲೇ ಇದೆ, ಸಿಕ್ಕಾಪಟ್ಟೆ ಎಲಿಮೆಂಟ್ಸ್ ಇದೆ, ಡೀಪ್ ಮೆಸೇಜಸ್ ಇದೆ. ಅವ್ರು ಸಿಂಪಲ್ಲಾಗಿ ಯಾಕೆ ನಮ್ಮ ಆಡಿಯನ್ಸ್ಗೆ ತೋರಿಸಿಲ್ಲ, ಯಾಕೆ ಅವರು ಆಡಿಯನ್ಸ್ಗೆ ಇಷ್ಟು ಎಕ್ಸ್ಪೆಕ್ಟ್ ಮಾಡ್ತಿದ್ರು, ಇಷ್ಟೆಲ್ಲ ತಲೆ ಉಪಯೋಗಿಸಿ ಅರ್ಥ ಮಾಡ್ಕೊಳ್ಳಿ ಮೆಸೇಜ್ನ ಅಂತ ಯಾಕೆ ಆ ಥರ ಮಾಡ್ತಿದ್ದಾರೆ ಅಂತ ನನಗೊಂದು ಪ್ರಶ್ನೆ ಬಂತು. ಸಿಂಪಲ್ ಆಗಿಯೇ ತೋರಿಸ್ಬೋದಾಯ್ತಲ್ಲ, ಇದನ್ನು ಕ್ಲಿಯರ್ ಆಗೇ ಸ್ಪೂನ್ ಫೀಡಿಂಗ್ ಮಾಡ್ಬೋದಾಗಿತ್ತಲ್ಲ ನಮ್ಮ ಆಡಿಯನ್ಸ್ಗೆ ಅಂತ ನಾನು ಅಂದ್ಕೊಂಡೆ. ಆದರೆ ಅದಕ್ಕೂ ಒಂದು ಉತ್ತರ ನನಗೆ ಸಿಕ್ತು. ಏನಕ್ಕೆ ಅಂದರೆ, ಏನು ನಡೀತಿದೆ ಅಂತ ಬಹಳ ಜನ ಮೋಸ್ಟ್ಲಿ ಅದ್ರ ಬಗ್ಗೆ ಅರಿವಿರೋದಿಲ್ಲ, ಗೊತ್ತಿರೋದಿಲ್ಲ, ಅದ್ರಲ್ಲಿ ಹಾಗೆ ಮುಳುಗೋಗಿರ್ತಾರೆ. ಅವ್ರ ಬ್ರೈನ್ ಸೆಲ್ಸ್ನ ಜಾಸ್ತಿ ಯೂಸ್ ಮಾಡಿರೋದಿಲ್ಲ ಎಷ್ಟೊಂದು ಜನ. ಅವ್ರಿಗೆ ಅಟ್ಲೀಸ್ಟ್ ಆ ಮಲ್ಕೊಂಡಿರೋ ಬ್ರೈನ್ ಸೆಲ್ಸು ವರ್ಷಾನ್ಗಟ್ಲೆಯಿಂದ ಆಕ್ಟಿವೇಟ್ ಆಗಲಿ ಅನ್ನೋದಕ್ಕೋಸ್ಕರನೇ ಅವ್ರೊಂದು ಸ್ವಲ್ಪ ಸ್ಕ್ರೀನ್ ಪ್ಲೇ ಎಲ್ಲ ಕಾಂಪ್ಲೆಕ್ಸ್ ಆಗಿ ಇಟ್ಟಿದ್ದಾರೆ. ಏನಕ್ಕಂದರೆ ಅವ್ರಿಗೆ ಟಾರ್ಗೆಟ್ ಮಾಡ್ದಂಗಿದೆ ಇದು, ಎಲ್ರಿಗೂ ಟಾರ್ಗೆಟ್ ಮಾಡಿದ್ದಾರೆ. ಅಂದರೆ ಎಸ್ಪೆಷಲಿ ಅವರು ತಲೆನೇ ಒಂದೇ 1% ಉಪಯೋಗಿಸ್ತಲೆ ಕಂಪ್ಲೀಟ್ಲಿ ಕ್ಯಾರಿಡ್ ಅವೇ ಆಗಿರೋ ಜನಗಳಿಗೆ ಒಂದು ಸ್ವಲ್ಪ ತಲೆ ಉಪಯೋಗಿಸ್ರಪ್ಪ, ನೀವು ಇವಾಗ ಇದನ್ನು ಅರ್ಥ ಮಾಡ್ಕೊಳೋದಕ್ಕಾದರೂ ತಲೆ ಉಪಯೋಗಿಸ್ಕೊಂಡ್ರೆ ಅವಾಗ ನಿಮಗೆ one by one, one by one, layer by layer ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ, ನಿಮ್ಮ ಬ್ರೈನ್ ಸೆಲ್ಸು ಆಕ್ಟಿವೇಟ್ ಆಗ್ತಾ ಹೋಗ್ತಾ ಇರುತ್ತೆ. ಆಮೇಲೆ ನೀವು ಹೇಗೆ ಮಿಸ್ಯೂಸ್ ಆಗ್ತಾ ಇದ್ದೀರಾ, ಯಾವ ಡಾರ್ಕ್ ಏಜಲ್ಲಿ ನೀವು ನಿಮ್ಮ ತಲೆ ಒಳಗೆ ಸಿಗಾಕೊಂಡಿದ್ದೀರಾ ಅನ್ನೋದು ಗೊತ್ತಾಗುತ್ತೆ. ಅದಕ್ಕೋಸ್ಕರ ಇವರು ಅಷ್ಟು ಕಾಂಪ್ಲೆಕ್ಸ್ ಸ್ಕ್ರೀನ್ ಪ್ಲೇ ಇಟ್ಟಿದ್ದಾರೆ ಅಂತ ನನಗನ್ನಿಸ್ತು. ಮತ್ತೆ ಹೇಳ್ತಾನೆ, ಇದು ನನ್ನ ಪರ್ಸ್ಪೆಕ್ಟಿವ್. <laughs> ಅದೇನಕ್ಕೆ ಹಂಗೆ ಮಾಡಿದ್ರೆ ಅಂತ ಉಪ್ಪಿ ಸರನ್ನೇ ಅದಕ್ಕೆ ಆನ್ಸರ್ ಮಾಡೋಕ್ಕಾಗುತ್ತೆ ಪರ್ಫೆಕ್ಟಾಗಿ. ನಾನು ನನ್ನ ಪರ್ಸ್ಪೆಕ್ಟಿವ್ ಹೇಳ್ತಾ ಇದ್ದೀನಿ. ನನ್ನ ಪ್ರಕಾರ ಹಾಗೆ ಮಾಡಿರೋದು ಒಳ್ಳೇದೇನೆ. ಇವಾಗ ಮತ್ತೆ ಬ್ಯಾಕ್ ಟು ಮ್ಯಾಟರ್. ಉಪ್ಪಿ ಅವರು ಒಂದು ಕಲ್ಕಿ ಕ್ಯಾರೆಕ್ಟರ್ ಪ್ಲೇ ಮಾಡಿದರೆ, ಕಲ್ಕಿ ದೇವರು ಏನಕ್ಕೆ ಬರ್ತಾರೆ, ಅದೇ ಧರ್ಮಸ್ಥಾಪನೆ ಮಾಡೋದಕ್ಕೆ ಬರ್ತಾರೆ. ಇವಾಗ ಮಹಾಭಾರತಲ್ಲಿ ವಿಷ್ಣು ದೇವರು ಕೃಷ್ಣ ಆಗಿ ಬಂದರು, ಮತ್ತು ರಾಮಾಯಣ ಅಲ್ಲಿ ವಿಷ್ಣು ದೇವರು ರಾಮ ಆಗಿ ಬಂದರು. ಏನಕ್ಕೆ? ಧರ್ಮಸ್ಥಾಪನೆ ಮಾಡೋದಕ್ಕೆ. ಕಳ್ಳನ ಮಕ್ಕಳು ಜಾಸ್ತಿ ಆಗ್ಬಿಟ್ಟಿದ್ರು, ಕೇಡಿ ನನ್ನ ಮಕ್ಕಳು ಜಾಸ್ತಿ ಆಗ್ಬಿಟ್ಟಿದ್ರು, ರಾಕ್ಷಸರು ಜಾಸ್ತಿ ಆಗೋಗ್ಬಿಟ್ಟಿದ್ರು, ದುರಹಂಕಾರ, ಈಗೋ, ಸಿಕ್ಕಾಪಟ್ಟೆ ಅನ್ಯಾಯ. ಅದನ್ನ ವೈಟ್ ವಾಶ್ ಮಾಡೋದಕ್ಕೇನೆ ಕಂಪ್ಲೀಟ್ ಅಧರ್ಮನ ಕಿತ್ತು ಬಿಸಾಕಿ ಧರ್ಮ ಸ್ಥಾಪನೆ ಮಾಡೋದಕ್ಕೇನೆ ಲಾರ್ಡ್ ರಾಮ, ಲಾರ್ಡ್ ಕೃಷ್ಣ ದೇವರು ಬಂದಿದ್ದು, ಕರೆಕ್ಟಾ? ಅದೇ ಥರನೇ ವಿಷ್ಣು ದೇವರು ಕಲ್ಕಿ ಅವತಾರದಲ್ಲಿ ಬರ್ತಾರೆ. ಯಾವಾಗ ಅಂದರೆ ಈ ಕಲಿಯುಗ ಫುಲ್ಲು ಡಾರ್ಕ್ ಏಜ್ ಹೋದಾಗ, ಅದೇ ಫುಲ್ಲು ನೆಗೆಟಿವಿಟಿ ಆದಾಗ ಅದನ್ನು ವಾಪಸ್ಸು ಬ್ಯಾಲೆನ್ಸ್ ಆಗಿರೋದಕ್ಕೆ ಮತ್ತೆ ಬರ್ತಾರೆ. ಅದೇ ಕಲ್ಕಿ ರೋಲ್ನ ಉಪೇಂದ್ರ ಅವರು ಮಾಡಿದ್ದಾರೆ.
ಆ ಕಲ್ಕಿ ರೋಲು ಹೇಗಿದೆ ಅಂದರೆ ಒಂಥರ ಬ್ಯಾಟ್ಮ್ಯಾನ್ ಥೀಮಲ್ಲೂ ಇದೆ ಅದು. ಬ್ಯಾಟ್ಮ್ಯಾನು ಬ್ಯಾಟ್ ಮೊಬೈಲು, ಅದೇ ದಡಿ ಕಾರು ದಡಿ ಬೈಕ್ ಹಾಕೊಂಬರೋದು. ಇದರಲ್ಲಿ ಉಪೇಂದ್ರ ಅವರು ಕಲ್ಕಿ ದೇವರು ಕುದುರೆಯಲ್ಲೇ ಬರೋದು. ಅದೇ ಥರನೂ ಉಪೇಂದ್ರ ಅವರು ಕುದುರೆಯಲ್ಲಿ ಬಂದಿದ್ದಾರೆ. ಇವಾಗ ಬ್ಯಾಟ್ಮ್ಯಾನ್ ಕ್ಯಾರೆಕ್ಟರ್ ಬಂದು ಕಾಮನ್ ಮ್ಯಾನು, ಅದರಲ್ಲಿ ಹೇಗೆ ಅಂದರೆ ಅವ್ನು ಕಾಮನ್ ಮ್ಯಾನ್ ಆಗಿದ್ದಾಗ ನಾರ್ಮಲ್ ಆಗಿ ಮಾತಾಡ್ತಾನೆ ಈ ಥರ. ಬ್ಯಾಟ್ಮ್ಯಾನ್ ಸೂಟ್ ಹಾಕೊಂಡ ತಕ್ಷಣ "I'm gonna kill all the criminals" ದಪ್ಪ ವಾಯ್ಸ್ ಬರುತ್ತಲ್ಲ, ಅದೇ ಥರ ಕಲ್ಕಿನೂ ಆ ಕ್ಯಾರೆಕ್ಟರ್ಗೆ ಒಂದು ಒಳ್ಳೆ ಬೇಸ್ ವಾಯ್ಸ್ ಕೊಟ್ಟು ಆ ದೇವ್ರ ಥರ ಅವರು ಪೋಟ್ರೆ ಮಾಡಿದ್ದಾರೆ ಕ್ಯಾರೆಕ್ಟ್ರಲ್ಲಿ. ಇನ್ನೊಂದು ಕ್ಯಾರೆಕ್ಟರ್ ಬಂದ್ಬಿಟ್ಟು ಸತ್ಯ ಅಂತ. ಅಂದರೆ ಆ ಕ್ಯಾರೆಕ್ಟರ್ ಬಂದು ತುಂಬ ಕಾಮು ಕಂಪೋಸ್ಡ್ ಆಗಿ ಕಾಸ್ಟ್ಯೂಮು ಫುಲ್ಲು ಪೀಸ್, ಅಂದರೆ ಶಾಂತಿ ಅನ್ನೋ ಒಂದು ಸಿಂಬಾಲಿಕ್ ಆಗಿ ಆ ಕ್ಯಾರೆಕ್ಟರ್ ತೋರಿಸಿದ್ರೆ, ಫುಲ್ ಶಾಂತಿ, ಫುಲ್ ಆರಾಮು, ಆ ಥರ ಒಂದು ಕ್ಯಾರೆಕ್ಟರ್ ಇದು ಸತ್ಯ ಅನ್ನೋದು. ಇನ್ನೊಂದು ಅಂದರೆ ಎರಡಕ್ಕೂ ಫುಲ್ಲು ಕಾಂಟ್ರಾಸ್ಟ್ ಇರೋ ಕ್ಯಾರೆಕ್ಟರ್. ಒಬ್ರು ಕಲ್ಕಿ ಫುಲ್ ವೈಲೆಂಟು, ಸತ್ಯ ಅನ್ನೋದು ಇನ್ನೊಂದು ಉಪೇಂದ್ರ ಕ್ಯಾರೆಕ್ಟರ್ ಡಬಲ್ ಆಕ್ಟಿಂಗ್ ಮಾಡಿದಾರಲ್ಲ, ಅದು ಬಂದು ಫುಲ್ ಪೀಸ್ಫುಲ್ ಕ್ಯಾರೆಕ್ಟರು, ಓಕೆನಾ? ಇವಾಗ ಮ್ಯಾಟರ್ ಆಫ್ the fact ಏನಂದರೆ, ಇವಾಗ ಕರೆಂಟ್ ಸಿಚುವೇಶನ್ ಏನು ನಡೀತಾ ಇದೆ, ಎಸ್ಪೆಷಲಿ ಅವರು ತೋರಿಸ್ತಾ ಇರೋದು ಲೀಡರ್ಸ್. ಲೀಡರ್ಸ್ ಅಂದರೆ ಯಾರು? ಪೊಲಿಟಿಕಲ್ ಲೀಡರ್ಸ್ ಯಾರು ಪವರಲ್ಲಿದ್ದಾರೆ ಅವರು ಕಾಮನ್ ಮ್ಯಾನ್ನ ಹೆಂಗೆ ಮಿಸ್ಯೂಸ್ ಮಾಡ್ತಾ ಇದ್ದಾರೆ, ಅದು ಎವಿಡೆಂಟ್ ಇದೆ. ನಮ್ಮ ಜನಗಳೇ UI ಅಂದ್ರೇನು? You and I, UI ನಾವೇನೇನೆ ಎಷ್ಟೊಂದು ಲಕ್ಷಾನ್ಗಟ್ಲೆ ಕೋಟ್ಯಾಂತರ ಜನ ಕಿತ್ತೋಗಿರೋ ಕೆಲಸ ಮಾಡ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್, ಓಟ್ನ 1,000 2,000 ರೂಪಾಯಿಗೆ ಮಾರ್ಕೊಂತವ್ರೆ. ಅಂದರೆ 2,000 ರೂಪಾಯಿಗೆ ಅವ್ರದ್ದು ಮುಂದಿನ 5 ವರ್ಷದ ಭವಿಷ್ಯನ ಮಾರ್ಕೊಂತವ್ರೆ. ತಲೆಯಲ್ಲಿ ಸಗಣಿ ತುಂಬಿಕೊಂಡಿರೋ ನನ್ನ ಮಕ್ಕಳ್ರೆ ಈ ಕೆಲಸ ಮಾಡೋದು ಅಂತ ಆ ಫಿಲಮ್ನಲ್ಲಿ ಎಕ್ಕಡ ತಗೊಂಡು ಹೊಡೆದಂಗೆ ಹೇಳ್ತಾವ್ರೆ. <laughs> ಇದು ನನ್ನ ಫ್ರಸ್ಟ್ರೇಷನ್ ಜೊತೆಗೆ, ಅದಕ್ಕೆ ಸ್ವಲ್ಪ ಓವರ್ ಎಕ್ಸಾಜುರೇಟ್ ಆಗಿ ಹೇಳ್ತಾ ಇದ್ದೀನಿ. ಇವಾಗ ಕಲ್ಕಿ ಕ್ಯಾರೆಕ್ಟರ್ ಆಗಿ ಉಪೇಂದ್ರ ಅವ್ರು ಬರೋದೇನಕ್ಕೆ ಅಂದರೆ, ಈ ಒಂದು ಡಾರ್ಕ್ನೆಸ್ ಜಾಸ್ತಿ ಆಗ್ಬಿಟ್ಟಿದೆ. ಜನಗಳು ಈ ಥರ ಕ್ಯಾರಿಡ್ ಅವೇ ಆಗೋಗಿದ್ರೆ ಜನಗಳಿಗೆ ಧರ್ಮ ಯಾವುದು ಅಧರ್ಮ ಯಾವುದು ಅನ್ನೋ ಒಂದು ಥಿಂಕಿಂಗು, ಆ ಥಾಟ್ ಪ್ರೊಸೆಸ್ಸನ್ನೇ ಕಳ್ಕೊಂಡ್ಬಿಟ್ಟಿದ್ದಾರೆ. ಇವರು ಲೀಡರ್ಸ್ ಎಲ್ಲ ಮನಸ್ಸ ಇಚ್ಛೆ ಅವ್ರು ಬೇಕಾದಂಗೆ ಮ್ಯಾನಿಪುಲೇಟ್ ಮಾಡಿ ನಾಮ ಮೇಲೆ ನಾಮ ಹಾಕಿ ಕಳಿಸ್ತಾ ಅವ್ರ ಜನಗಳಿಗೆ. ಒಂದು ಸೀನ್ ಬರುತ್ತೆ, ಜನಗಳೆಲ್ಲರೂ ಸಾಧು ಕೋಕಿಲ ಅವ್ರು ಬಂದ್ಬಿಟ್ಟು ಏ ಬನ್ನಿ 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 ಒಂದೇ ಸೀನ್ ನೋಡ್ಕೊಂಡು ಹೋಗ್ಬೇಕು ಅಂತ ಒಂಥರ ದರ್ಶನ ಕೊಟ್ಟಂಗೆ ಕಲ್ಕಿ ದೇವ್ರದ್ದು ಅನ್ನೋ ಥರ ಒಂದು ಸೀನ್ ಬರುತ್ತೆ. ಅದ್ರಲ್ಲಿ ಮಿರರ್ ಇಟ್ಟಿರ್ತಾರೆ, ಮಿರರ್ ನಾಮ ಹಾಕಿರ್ತಾರೆ, UI ಅಂದರೆ ಪಂಗ್ನಾಮ ಹಾಕ್ಬಿಟ್ಟು ಜನಗಳಿಗೆ ಟಕ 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 ಅಂತ ಒಬ್ರಾದ್ಮೇಲೆ ಒಬ್ರಾದ್ಮೇಲೆ ಒಬ್ರು ತೋರಿಸಿ ತೋರಿಸಿ ಕಳಿಸ್ತಾ ಇರ್ತಾರೆ ಮಿರರ್ಗೆ. ಅಂದರೆ ನಿಮ್ಗೆ ಪಂಗನಾಮ ಕಳಿಸ್ತಾವ್ರೆ ಲೀಡರ್ಸ್ ಅನ್ನೋ ಥರ ಒಂದು, ಅದು ಗೊತ್ತಿರೋ ವಿಚಾರನೇ. ಅದು ಆಮೇಲೆ ಹೇಳ್ತೀನಿ, ಕ್ಲೈಮ್ಯಾಕ್ಸಲ್ಲಿ ಅದು ಬರುತ್ತೆ ಒಂದು ಸೀನು, ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ. ಗೊತ್ತಿರೋ ವಿಚಾರ ಅದು. ಇವಾಗ ಇನ್ನೂ ಒಂಥರ ಹೇಳ್ಬೇಕು ಅಂದರೆ, ಇವಾಗ ಕಂಪ್ಲೀಟ್ ಸಿಸ್ಟಮ್ನೇ ರಿಗ್ಡ್ ಆಗಿದೆ. ಅಂದರೆ ಇನ್ ಟರ್ಮ್ಸ್ ಆಫ್ ಹೇಗೆ, ಒಂದು ಸ್ಕೂಲಲ್ಲೇ ತೊಗೊಳ್ಳಿ, ಹೈಸ್ಕೂಲು, ಕಾಲೇಜ್ ಎಲ್ಲೇ ಹೋಗ್ಲಿ, A square plus B square is equal to ಫಲಾನ ಡಿಮ್ಕಾನೇ ಹೇಳ್ಕೊಡ್ತಾರದು, ಕರೆಕ್ಟಾ? ಅಲ್ಲಿ ಒಳ್ಳೆ ಪೊಲಿಟಿಷಿಯನ್ ಆಗೋದು ಹೇಗೆ, ಪೊಲಿಟಿಷಿಯನ್ ಆಗೋದಕ್ಕೊಂದು ರೋಡ್ ಮ್ಯಾಪ್ ಏನು, ಪೊಲಿಟಿಷಿಯನ್ ಆಗ್ಬೇಕಾದ್ರೆ ಏನೇನು ಚಾಲೆಂಜಸ್ ಬರುತ್ತೆ, ಎಲ್ರೂ ಪೊಲಿಟಿಷಿಯನ್ಸ್ ಆಗೋದಕ್ಕೆ ಒಂದು ಆಸ್ಪಿರೇಷನ್ ಯಾರ್ಯಾರಿಗಿದೆ ಅವ್ರಿಗಿನ್ನ ಒಂದು ಟ್ರೈನಿಂಗ್ ಕೊಡೋದೇ ಆಗಲಿ, ಮತ್ತು ಹೇಗೆ ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ ಆಗೋದು ಹೇಗೆ, ಆಂಟ್ರಪ್ರನರ್ ಆಗೋದು ಹೇಗೆ, ಸಕ್ಸಸ್ಫುಲ್ ಆಗಿ ಬಿಸ್ನೆಸ್ನ ರನ್ ಮಾಡೋದು ಹೇಗೆ, ಫಿನಾನ್ಸಸ್ನ ಮ್ಯಾನೇಜ್ ಮಾಡ್ಕೊಳೋದು ಹೇಗೆ, ಮತ್ತು ರಾಕ್ ಬಾಟಮ್ ಹೊಡೆದಾಗ ಮತ್ತೆ ಮೇಲಕ್ಕೆ ಎದ್ದೊಳೋದು ಹೇಗೆ, ಇದನ್ನೆಲ್ಲ ಸ್ಕೂಲಲ್ಲಿ, ಕಾಲೇಜ್ನಲ್ಲಿ, ಹೈಸ್ಕೂಲಲ್ಲಿ ಎಲ್ಲೂ ಹೇಳ್ಕೊಡ್ತಾ ಇಲ್ಲ. ರೇಸ್ನಲ್ಲಿ ಹಾಕಿದ್ದಾರೆ ಎಲ್ಲಾರನು, ರ್ಯಾಟ್ ರೇಸು, ಓಕೆನಾ? ಅವ್ನು ಫಸ್ಟ್ ಮುಟ್ಟ, ಇವ್ನು ಫಸ್ಟ್ ಮುಟ್ಟ, ಅವ್ನು ಮಗ್ಗುಡಿಬೇಕು, ಇವ್ನು ಮಗ್ಗುಡಿಬೇಕು, ಇವ್ನು ಮಗ್ಗುಡಿಬೇಕು, ಅವ್ನು ಮಗ್ಗುಡಿಬೇಕು, ಮಗು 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 ಮಗು, ಎಲ್ಲರೂ ಹೋಗ್ರಿ ಎಕ್ಸಾಮಲ್ಲೂ ಬರೀರಿ, ಎಲ್ಲರೂ ಒಂದೇ ತಕಡಿಲಿ ಹಾಕಿ ತೂಗ್ರಿ, ಇವ್ನು ಫಸ್ಟ್ ರ್ಯಾಂಕು, ಸೆಕೆಂಡ್ ರ್ಯಾಂಕ್, ಇವ್ನು ದರಿದ್ರ ನನ್ನ ಮಗ, ಇವ್ನು ಡಿಸ್ಟಿಂಕ್ಷನ್ನು, ಇವ್ನು 50%, ಇವ್ನು ಫೇಲು, ಇವ್ನು ವೇಸ್ಟ್ ನನ್ನ ಮಗ. ಅಂದರೆ ಆ್ಯಕ್ಚುಯಲ್ ಪೊಟೆನ್ಷಿಯಲ್ ಎಲ್ಲನೂ ಎಲ್ಲೂ ಎಕ್ಸ್ಪ್ಲೋರ್ ಆಗ್ತಾಯಿಲ್ಲ, ಎಲ್ಲನೂ ಕಂಪ್ಲೀಟಾಗಿ ಸ್ಯಾಚುರೇಟೆಡ್ ಆಗೋಗಿದೆ. ಎಲ್ಲನೂ ಸ್ಕೂಲಲ್ಲಿ, ಕಾಲೇಜಸ್ನಲ್ಲಿ ಎಲ್ಲ ಕಡೆಯೂ ಎಂಪ್ಲಾಯೀಸ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದಾರೆ. ಎಂಪ್ಲಾಯೀಸ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ, ಎಂಪ್ಲಾಯೀಸ್ ಆಗ್ತಾರೆ, ಬಿಸ್ನೆಸ್ಸು ಮಾಡೋರು ಮಾಡ್ತಾರೆ, ಅವರಿಂದನೇ ಟ್ಯಾಕ್ಸ್ ಹಾಕಿ ದುಡ್ಡನ್ನ ತೊಗೊತಾರೆ. ಮತ್ತೆ ಏನು ಸರ್ವಿಸಸ್ ನಮಗೆ ವಾಪಸ್ ಕೊಡ್ತಾ ಇದ್ದಾರೆ? ರೋಡ್ಸ್ಗಳಿಗೆ ಸರಿಯಾಗಿ ಕೊಡ್ತಾ ಇದ್ದಾರಾ? ಬೇಸಿಕ್ ಇನ್ಫ್ರಾಸ್ಟ್ರಕ್ಚರು, ಹೆಲ್ತ್ ಕೇರ್ ಕರೆಕ್ಟಾಗಿ ಕೊಡ್ತಾ ಇದ್ದಾರಾ? ಎಜುಕೇಷನ್ ಕರೆಕ್ಟಾಗಿ ನೋಡ್ಕೊತಾ ಇದ್ದಾರಾ ಫ್ಯೂಚರ್ ಜನ್ರೇಷನ್ದು? ಅದ್ರ ಮೇಲೂ ಟ್ಯಾಕ್ಸು, ಎಲ್ಲದ್ರ ಮೇಲೂ ಟ್ಯಾಕ್ಸು. ವಾಪಸ್ ನಮಗೆ ಇನ್ ರಿಟರ್ನ್ ಗೌರ್ಮೆಂಟ್ ಏನು ಕೊಡ್ತಾ ಇದ್ದಾರೆ in terms of services, infrastructure? Pot ಹೋಲ್ಗಳು ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಒಂದು ಯಾವುದೋ ಒಂದು ಫ್ಲೈಓವರ್ ಹತ್ರ ಚಿಪ್ಪಿಂಗ್ ಆಗ್ಬಿಟ್ಟು ಅದೆಷ್ಟು ಇಷ್ಟಿಷ್ಟು ದಪ್ಪ ಕಲ್ಲುಗಳು, ಸಿಮೆಂಟ್ ಪೀಸ್ ಇಷ್ಟು ದಪ್ಪ ಬಿದೋಗ್ಬಿಟ್ಟಿದೆ ಯಾವುದೋ ಕಾರ್ ಮೇಲೋ ಏನೋ, ತಲೆ ಮೇಲೆ ಬಿದ್ದು ಸಾಯಿರಿ ಅಂತ ಇದ್ದಾರೆ. ಆದರೆ ಮಾತ್ರ ಅದ್ರ ಕಾಂಟ್ರಾಸ್ಟ್ ಆಗಿ ಗೌರ್ಮೆಂಟ್ ಪೊಲೀಸವ್ರಿಗೆ ಏನೇನು ಇನ್ಸ್ಟ್ರಕ್ಷನ್ಸು, ನಮ್ಮ ಜನಗಳ್ರಿ ಅವರು ನಮ್ಮ ಮಕ್ಕಳಿಗಿಂತ ಜಾಸ್ತಿ ಪ್ರೀತಿ ಮಾಡ್ಬೇಕು ಅವ್ರನ್ನ, ಎಷ್ಟು ಸೇಫ್ಟಿ ಕೊಡಬೇಕು ಅಂದ್ರೆ ಅವ್ರಿಗೆ, ಅವ್ರು ಹೆಲ್ಮೆಟ್ ಹಾಕ್ಲೇಬೇಕು. ಹೆಲ್ಮೆಟ್ ಹಾಕಿಲ್ಲ ಅಂದ್ರೆ ಹೆಂಗೆ? ಅದಕ್ಕಂತಾನೆ ಸಾವಿರಾರು ಕ್ಯಾಮ್ರಾಗಳು, ಅದಕ್ಕಂತಾನೆ ಲೈನು, ಝೀಬ್ರಾ ಕ್ರಾಸಿಂಗು, ಈ ಲೈನು ಆ ಲೈನು, ಲೈಟ್ಸು, ಒಂದ ಎರಡ ರೂಲ್ಸ್ ಇರೋದು. ಹೆಲ್ಮೆಟ್ ಹಾಕಿಲ್ಲ ಅಂದ್ರೆ ನೀನ್ ಸೇಫ್ಟಿ, ನಿನ್ ಕಂಡ್ರೆ ನಂಗೆ ತುಂಬಾ ಇಷ್ಟ ಕಣಯ್ಯ, ಎಷ್ಟು ಇಷ್ಟ ಗೊತ್ತಾ ನಿನ್ ಕಂಡ್ರೆ, ನೀನು ನನ್ನ ಸಿಟಿಸನ್ನು, ನನ್ನ ಕಂಟ್ರಿ ಸಿಟಿಸನ್ ನೀನು, ನೀನು ನನ್ನ ಮಗುಗಿಂತನೂ ನಾನು ಚೆನ್ನಾಗಿ ನೋಡ್ಕೋಬೇಕು, ಅದಕ್ಕೋಸ್ಕರ ನಿನಗೆ ಹೆಲ್ಮೆಟ್ ಹಾಕ್ಕೊಂಡು ನಿನ್ನ ತಲೆ ಉಳಿಸ್ಕೋಬೇಕು, ಗೊತ್ತಾಯ್ತಾ? ಹಂಗೆ ಆ ನಾಲ್ಕೈದು ಪಾಟಲ್ಲಿ ಇರ್ತಲ್ಲ, ಅದು ಬಿದ್ಬಿಟ್ಟು ಹಂಗೆ ಮೂಳೆಗಳು ಮುರ್ಕೊಂಡು ನೀನು ಸತ್ತು ಹೋಗ್ಬಿಡ್ಬೇಕು. ಹೆಂಗಿದೆ ಕಾಂಟ್ರಾಸ್ಟು? ಸಗದಾಗಿದೆ ಅಲ್ಲ ಕಾಂಟ್ರಾಸ್ಟು? ಏನು ಸಿಟಿಸನ್ ಸೇಫ್ಟಿ ಮೇಲೆ ಏನು ಕನ್ಸರ್ನ್ ಅಪ್ಪ ನಮ್ಮ ಗೌರ್ಮೆಂಟ್ಗೆ, ನಮ್ಮ ಪೊಲೀಸ್ ಅವ್ರಿಗೆ. ಬಾ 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 ಬಾ, ಅವ್ರ ಮಕ್ಕಳು ನೋಡ್ದಂಗೆ ನೋಡ್ಕೊಂತಾರ್ರಿ ನಮ್ಮನ್ನ. ಹೆಲ್ಮೆಟ್ ಹಾಕಿಲ್ಲ ಅಂದ್ರೆ ಅಷ್ಟು ಕನ್ಸರ್ನ್ ಇದೆ ನಮ್ಮ ಮೇಲೆ, ಬೈದು ಹೆಲ್ಮೆಟ್ ಹಾಕ್ಸ್ತಾರೆ. ರೋಡ್ ಮಾತ್ರ ಸರಿ ಮಾಡಲ್ಲ. ಎಲ್ಲಿ ದುಡ್ಡು ಕೀಳಕ್ಕಾಗುತ್ತೆ ನಮ್ಮಿಂದ ಅದ್ರ ಮೇಲ್ಗಡೆ ಫೋಕಸ್ ಇರುತ್ತೆ, ವಾಪಸ್ ಅದನ್ನ ರಿಟರ್ನ್ ನಮ್ಗೆ ಸರ್ವಿಸಸ್ ಕೊಡೋದ್ರ ಮೇಲೆ ಅಲ್ಲ. ಇದು ಗೊತ್ತಿರೋ ವಿಚಾರನೇ ಎಲ್ರಿಗೂ. ಕಾಂಟ್ರಾಸ್ಟ್ ಆಗಿದೆ. ಇದೇ ಆ್ಯಕ್ಚುಯಲ್ ಮ್ಯಾಟ್ರ್ ಅಲ್ವಾ? ಇದು ಮ್ಯಾಟ್ರಿಕ್ಸು. ಮ್ಯಾಟ್ರಿಕ್ಸಲ್ಲಿ ಎಲ್ಲರೂ ಸಿಗಾಕೊಂಡಿದ್ದೀವಿ, ಅದು ಗೊತ್ತಿರೋದೆ. ತುಂಬಾ ಡಾರ್ಕ್ನೆಸ್ ಕಡೆ ನಾವು ಹೋಗೋದಕ್ಕೆ ತುಂಬ ದೂರ ಏನಿಲ್ಲ ಅನ್ನೋದು ಮೇನ್ ಮೆಸೇಜು. ನನ್ಗೆ ನೋಡಿ, ನಾನು ಏನು ಅರ್ಥ ಮಾಡ್ಕೊಂಡಿದ್ದೀನಿ ಮತ್ತೆ ಅದನ್ನೇ ಹೇಳ್ತಾ ಇದ್ದೀನಿ ನಿಮಗೆ, ನನ್ನ ಪರ್ಸ್ಪೆಕ್ಟಿವ್ ಇದು, ಓಕೆನಾ? ಅದೇನೇ ಇವಾಗ ಅಧರ್ಮ ಸ್ಥಾಪನೆ ಆಗೋಗ್ತಾ ಇದೆ, ಆಗೋಗ್ಬಿಟ್ಟಿದೆ. ಏನಕ್ಕೆ ಅಧರ್ಮ ಸ್ಥಾಪನೆ ಆಗೋಗಿದೆ ಅಂದರೆ, ಒಂದು ಸಿಂಬಾಲಿಕ್ ಆಗಿ ಒಂದು ನಾವು ಭೂಮಿನೇನು ಹೇಳ್ತೀವಿ, ಭೂಮಿ ತಾಯಿ, ಕರೆಕ್ಟ್ ಅಲ್ಲ?
ಅದೇ ಥರನೇ ಕಲ್ಕಿ ಅವರ ಅಮ್ಮ ಭೂಮಿ, ಭೂಮಿ ತಾಯಿ ಒಂದು ವುಮೆನ್ನು, ಅವ್ರನ್ನ ಮೈನಿಂಗ್ ಮಾಡೋರು, ಆಯಿಲ್ ಎಕ್ಸ್ಟ್ರಾಕ್ಟ್ ಮಾಡೋರು, ನ್ಯೂಕ್ಲಿಯರ್ ಬಾಂಬ್ ಪ್ರಿಪೇರ್ ಮಾಡೋರು, ಅವರು ಇವರು ಎಲ್ಲರೂ ಸೇರಿ ಆ ಒಂದು ಭೂಮಿ ತಾಯಿನ ಅತ್ಯಾಚಾರ ಮಾಡ್ತಾ ಇದ್ದಾರೆ, ರೇಪ್ ಮಾಡಿಬಿಟ್ಟಿದ್ದಾರೆ. ಅದು ಕಲ್ಕಿ ಅವರ ಅಮ್ಮ, ಓಕೆನಾ? ಅದಕ್ಕೆ ಕಲ್ಕಿ ಅವರು ಭೂಮಿ ತಾಯಿನ ಈ ಲೆವೆಲ್ಗೆ ಅತ್ಯಾಚಾರ ಮಾಡಿದ್ದಾರೆ. ಅದೇ ತಾಯಿನ ಗರ್ಭದಿಂದ ಇಬ್ಬರು ಮಕ್ಕಳು ಹುಟ್ಟುತ್ತಾರೆ. ಅದೇ ಕಲ್ಕಿ ಉಪೇಂದ್ರ ಅವರು ಕಲ್ಕಿ ಕ್ಯಾರೆಕ್ಟರ್ ಪ್ಲೇ ಮಾಡ್ತಾರೆ, ಇನ್ನೊಂದು ಸತ್ಯ ಉಪೇಂದ್ರ ಅವರು ಪೀಸ್ಫುಲ್ ಕ್ಯಾರೆಕ್ಟರ್ ಪ್ಲೇ ಮಾಡ್ತಾರೆ. ಇಬ್ಬರು ಮಕ್ಕಳು ಹುಟ್ಟುತ್ತಾರೆ. ಇವಾಗ ಕಲ್ಕಿ ಅವರಮ್ಮ ಈ ಥರ ಮಾಡಿದ್ದಾರೆ, ಭೂಮಿ ತಾಯಿಗೆ ಈ ಥರ ಅನ್ಯಾಯ ಮಾಡಿದ್ದಾರೆ, ಅದನ್ನು ಸರಿಪಡಿಸೋದಕ್ಕೋಸ್ಕರ ಫಸ್ಟ್ ಟಾರ್ಗೆಟ್ ಮಾಡೋದು ಕಲ್ಕಿ ಅವರು. ಮೊದಲನೇ ಟಾರ್ಗೆಟ್ಟು ಕೂತಿರ್ತಾನಲ್ಲ ಮೇಲ್ಗಡೆ ಲೀಡರ್, ಅವನ್ನ ಆ ಲೀಡರ್ ರೋಲ್ ಮಾಡಿತಿರೋದು ರವಿಶಂಕರ್ ಅವರು. ಅವರು ಸಖತ್ ಮಾಡಿದ್ದಾರೆ ರೋಲ್ನ. ಅವ್ರನ್ನ ಟಾರ್ಗೆಟ್ ಮಾಡಿ ಅವ್ರಿಗೂ ಪುಟ್ಕೋಸಿಯಲ್ಲಿ ನಿಲ್ಲಿಸ್ತಾರೆ ಲಾಸ್ಟಲ್ಲಿ ಕಲ್ಕಿ, ಓಕೆನಾ? ಏನಕ್ಕೆ ಅವನ್ನ ಕೆಳಗಡೆ ಇಳಿಸ್ಬೇಕು. ಕೆಳಗಡೆ ಇಳಿಸೋದಕ್ಕೆ ಏನೇನು ಪೊಲಿಟಿಕ್ಸ್ ಮಾಡಬೇಕು ಕಲ್ಕಿ ಎಲ್ಲ ಪೊಲಿಟಿಕ್ಸ್ನು ಮಾಡಿ ಅವನ್ನ ಕೆಳಗಡೆ ಇಳಿಸಿ ಇವ್ರು ಅವನ ಪೊಸಿಷನ್ ಹೋಗಿ, ಅದಾದಮೇಲೆ ದೊಡ್ಡ ಸೆಕೆಂಡ್ ಟಾರ್ಗೆಟ್ ಯಾರು ಗೊತ್ತಾ? ಜನಗಳು. ಜನಗಳು ಬುದ್ಧಿ ಬರೋದಿಲ್ಲ, ಜನಗಳು ಸರಿ ಹೋಗೋದಿಲ್ಲ, ಅದಕ್ಕೋಸ್ಕರ ಜನಗಳನ್ನೂ ಟಾರ್ಗೆಟ್ ಮಾಡೋದು. ಅದರಲ್ಲಿ ಒಂದು ಸ್ವಲ್ಪ ಒಳಮರ್ಮ ಇದೆ. ಆ ಜನಗಳನ್ನೆಲ್ಲ ಒಡ್ಕೊಂಡೋಗಿ ಒಂದು ಪ್ರಿಸನಲ್ಲಿ ಹಾಕೊಂತಾರೆ. ಅದು ಸೈಕಲಾಜಿಕಲ್ ಲ್ಯಾಬ್ರೇಟರಿ ಪ್ರಿಸನ್ ಅನ್ಕೊಳ್ಳಿ, ಅದು ಒಂಥರ ಲ್ಯಾಬ್ ಥರ ಕಂಪ್ಲೀಟ್ ಪ್ರಿಸನ್ದು. ಅದು ಹೇಗಿರುತ್ತೆ ಅಂದರೆ ಆ ಇನ್ಫ್ರಾಸ್ಟ್ರಕ್ಚರು ಬ್ರೈನ್ ಶೇಪಲ್ಲಿ ಇರುತ್ತೆ. It is nothing but ಅದು ಮೆಟಾಫರ್ ಇದ್ದಂಗೆ. ಮತ್ತೆ ಅದು ನಮ್ಮ ಬ್ರೈನು, ನಿಮ್ಮ ಬ್ರೈನ್ ಒಳಗೆ ನೀವೇ ಸಿಗಾಕೊಂಡಿದ್ದೀರಾ ಅನ್ನೋ ಥರ. ಅದು ಎಷ್ಟೊಂದು ಜನ, ಲಕ್ಷಾಂತರ ಜನ ಒಂದು ಸೆಲ್ಲಲ್ಲಿ ಕೂಡ ಹಾಕಿರ್ತಾರೆ. ಕಲ್ಕಿ ಓಡ್ದ ಓಡ್ದ ಎತ್ತಾಕ ಬಂದಲ್ಲಿ ಹಾಕೊಂಡಿರ್ತಾರೆ. ಆ ಬ್ರೈನ್ ಒಳಗಡೆ ಇನ್ನೊಂದು ಕ್ಯಾರೆಕ್ಟರ್ ಇರೋದು ಗೊತ್ತಾ, ಉಪೇಂದ್ರ ಅವ್ರದ್ದು ಸತ್ಯ ಪೀಸ್ಫುಲ್ ಕ್ಯಾರೆಕ್ಟರ್, ಅವ್ರನ್ನೂ ಎತ್ತಾಕ ಬಂದ ಕಟ್ಟಾಕ್ತಾರೆ. ಇವಾಗ ಆ ಬ್ರೈನ್ ಇಂದ ಆಚೆ ಹೋಗೋದಕ್ಕೂ ಒಂದು ದಾರಿ ಇರುತ್ತೆ, ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ. ಇವಾಗ ಕಲ್ಕಿ ಏನು ಜನಗಳಿಗೆಲ್ಲ ಟಾರ್ಗೆಟ್ ಮಾಡಿ ಇಟ್ಟಿರೋದು, ಜನಗಳು ಈ ತರ ಕಿತ್ತೋಗಿರೋ ಕೆಲಸ ಮಾಡ್ತಿದ್ದಾರೆ ಅವಲ್ಲಿಂದ ಹೇಳಿದ್ನಲ್ಲ, ಆ ಥರ ಕಿತ್ತೋಗಿರೋ ಕೆಲಸಗಳು ಅವರು ಕರೆಕ್ಟಾಗಿ ಡಿಸಿಷನ್ ತಗೊಂತ ಇಲ್ಲ, ಯಾರನ್ನ ಎಲೆಕ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ, ಯಾರಿಗೆ ಸಪೋರ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ, ಅವ್ರ ಬ್ರೈನ್ಸ್ನ ಯೂಸ್ ಮಾಡ್ತಾ ಇಲ್ಲ ಕರೆಕ್ಟಾಗಿ. ಜಾತಿ ಮತ ಇದ್ರ ಬಗ್ಗೆ ಫುಲ್ಲು ಒಬ್ರಿಗೊಬ್ರು ಫೈಟ್ ಮಾಡ್ಕೊಂಡೇ ಸಾಯ್ತಾ ಇದ್ದಾರೆ, ಸೋಷಿಯಲ್ ಮೀಡಿಯಾಲೇ ಆಗಲಿ ಎಲ್ಲೇ ಆಗಲಿ. ಈ ಕಡೆ ಆ ಸತ್ಯ ಉಪೇಂದ್ರ ಅವ್ರು ಇನ್ನೊಂದು ಪೀಸ್ಫುಲ್ ಕ್ಯಾರೆಕ್ಟರ್ ಇರಲ್ಲ, ಅದನ್ನ ಪ್ರಿಸನಲ್ಲಿ ಕಟ್ಟಾಕಿರ್ತಾರೆ, ಮೇನ್ ಚೇಂಬರಲ್ಲಿ ಒಳಗಡೆ ಮೇನ್ ಪ್ರಿಸನಲ್ಲಿ ಹಾಕಿರ್ತಾರೆ. ಆ ಕಡೆ ಕಲ್ಕಿರು ಆ ಪೊಲಿಟಿಷಿಯನ್ನ ಕೆಳಗಡೆ ಹಾಕಿ ಅವ್ರ ಮೇಲ್ಗಡೆ ಬರ್ತಾ ಇರ್ತಾರೆ. ಆ ಟೈಮ್ನಲ್ಲಿ ಈ ಪ್ರಿಸನಲ್ಲಿ ಸಿಗಾಕೊಂಡಿರ್ತಾರಲ್ಲ ಇನ್ನೊಬ್ರು ಉಪೇಂದ್ರ, ಪೀಸ್ಫುಲ್ ಉಪೇಂದ್ರ, ಅವರು ಅದರಿಂದ ತಪ್ಪಿಸ್ಕೊಳೋದು ಹೇಗೆ ಅಂತ ಯೋಚನೆ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಆ ಒಂದು ಕ್ಯಾರೆಕ್ಟರ್ನೇ ನಾವು ಏನು ಅನ್ಕೋಬೇಕು ಅನ್ನೋದು ನಾವೇ ಅಂತ.
ಇವಾಗ ನಾವು ಒಂದು ನಮ್ಮ ಮೈಂಡಲ್ಲೇ ನಾವು ಕಚ್ಕೊಂಡಿದ್ದೀವಿ ಅಂತ ಈ ಸೋಷಿಯಲ್ ಮೀಡಿಯಾ ಅನ್ನೋದರಲ್ಲಿ. ಫಾರ್ ಎಕ್ಸಾಂಪಲ್, ಸೋಷಿಯಲ್ ಮೀಡಿಯಾದು ಬಂದದ್ದೇ ಒಂದು ಎಂಡ್ಲೆಸ್ ಲೂಪ್ ಇದ್ದಂಗೆ. ನಿಮ್ಗೆ ಇನ್ನೊಂದು ಸ್ವಲ್ಪ ಇನ್ಸೈಟ್ಸ್ ಕೊಡ್ತೀನಿ ಸೋಷಿಯಲ್ ಮೀಡಿಯಾ ಬಗ್ಗೆ. ಎಷ್ಟೊಂದು ಜನ ಗೊತ್ತಿರುತ್ತೆ, ಗೊತ್ತಿಲ್ಲ ಅಂದರೆ ನಾನು ಹೇಳೋದು. ಇವಾಗ ನಾವು ಇನ್ಸ್ಟಾಗ್ರಾಮ್ ಓಪನ್ ಮಾಡ್ಬಿಟ್ಟು ಹಿಂಗೆ ಸ್ಕ್ರಾಲ್ ಮಾಡ್ತಾ ಇರ್ತೀವಿ ಗೊತ್ತಾ, ಟಾಕ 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 ಅಂತ. ಅದು ರ್ಯಾಟ್ ಹೋಲ್ ಅಂದರೆ ಏನು ಗೊತ್ತಾ, ಅದು ಎಂಡ್ಲೆಸ್ ಲೂಪ್ ಅದು. ಅದರಿಂದ ತುಂಬಾ ವರ್ಷಾನ್ಗಟ್ಲೆಯಿಂದ ರಿಸರ್ಚ್ ನಡೀತಿದೆ. ಅದು ಯಾವ ಲೆವೆಲಿಗೆ ರಿಸರ್ಚ್ ನಡೀತಿದೆ ಅಂದರೆ, ಎಷ್ಟು ಜನನ ಹೈರ್ ಮಾಡಿದ್ದಾರೆ ಅಂದರೆ, ಮೆಟಾ ಅವರು, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಅವರೆಲ್ಲ ಎಷ್ಟು ಅತ್ಯಂತ ಕಿಲಾಡಿ ಸೈಂಟಿಸ್ಟ್ಗಳು, ಇಂಜಿನಿಯರ್ಸ್ಗಳನ್ನ ಅವ್ರು ಹೈರ್ ಮಾಡಿ ಅದರಿಂದ AI ಹಾಕಿ ನಮ್ಮದು ಪ್ಯಾಟ್ರನ್ ಏನು, ನಮ್ಮ ಇಂಟ್ರೆಸ್ಟ್ ಏನು, ಒಂದೊಂದು ಜನ ಹುಡುಗಿ ಡ್ಯಾನ್ಸ್ ಮಾಡ್ತಾ ಇರೋದು ನೋಡೋದು, ಇನ್ನೊಂದು ಜನ ಕುಕಿಂಗ್ ನೋಡೋದು, ಇನ್ನೊಂದು ಜನ ಸೀರೆಗಳು ನೋಡೋದು, ಇನ್ನೊಂದು ಜನ ಸೀರಿಯಲ್ಗಳು ನೋಡೋದು, ಇನ್ನೊಂದು ಜನ ಫಿಲಮ್ಗಳು ನೋಡೋದು, ಇನ್ನೊಂದು ಜನ ಫುಟ್ಬಾಲ್ ನೋಡೋದು, ಇನ್ನೊಂದು ಜನ ಇನ್ನೊಂದು ನೋಡೋದು, ಬಾಡಿ ಬಿಲ್ಡಿಂಗ್ ನೋಡೋದು, ಊಟದ ನೋಡೋದು. ನಮ್ಮದು ಏನು ಇಂಟ್ರೆಸ್ಟ್ ಇದೆ ಆ ಪ್ಯಾಟ್ರನ್ ಮೇಲ್ಗಡೆ ಅದು ರೆಕಮೆಂಡ್ ಮಾಡಿ, ನಮಗೆ ಇಂಟ್ರೆಸ್ಟ್ ಏನು ಬರುತ್ತೆ ಅದನ್ನೇ ರೆಕಮೆಂಡ್ ಮಾಡಿ ಪುಷ್ ಮಾಡಿ ಪುಷ್ ಮಾಡಿ ನಾವು ಆ ಒಂದು ಎಂಡ್ಲೆಸ್ ಲೂಪಲ್ಲಿ ಕಚ್ಕೊಂಡು ಅದನ್ನ ಆಚೆ ಬರ್ದಿರೋಕ್ಕೆ ಆಗದಿರಂಗೆ ನೋಡಿಕೊಂಡು ಅದು ದೊಡ್ಡ ಅದ್ರಲ್ಲಿ ಮಾರ್ಕೆಟ್ ಪ್ಲೇಸ್ ಮಾಡಿಕೊಂಡು ನಮ್ಮ ಟೈಮ್ನ ಕನ್ಸ್ಯೂಮ್ ಮಾಡಿ ಆ ಟೈಮ್ನ ಅವರು ಎನ್ಕ್ಯಾಶ್ ಮಾಡ್ಕೊತಾ ಇದ್ದಾರೆ. ಬೇರೆ ಬ್ರ್ಯಾಂಡ್ಸ್ ಬರ್ತಾರೆ, ಕೊಲಾಬ್ರ ತುಂಬ ದೊಡ್ಡದಿದೆ, ಅದ್ರ ಬಗ್ಗೆ ಮಾತಾಡ್ಕೊಂಡ್ರೆ ತುಂಬಾ ಜಾಸ್ತಿ ಆಗೋಗುತ್ತೆ. ಆ ಥರ ಜನಗಳು ಒಂದು ಲೂಪಲ್ಲಿ ಸಿಗಾಕೊಂಡಿದ್ದಾರೆ. ಅದ್ರ ಜೊತೆಗೆ ಮೀಡಿಯಾದವರು, ಪೊಲಿಟಿಷಿಯನ್ಸು ನಮ್ಮನ್ನು ಹೇಗೆ ಎತ್ಕಟ್ತಾ ಇದ್ದಾರೆ, ಜಾತಿ ಜಾತಿ ಇದರಲ್ಲಿ ಗೇಮ್ ಹೆಂಗೆ ಆಡ್ತಾ ಇದ್ದಾರೆ, ಆಮೇಲೆ ಮೀಡಿಯಾ ಅವ್ರು ಹೆಂಗೆ ನಾಯ್ಸ್ ಮಾಡ್ತಾರೆ, ನಮ್ಮ ಮೈಂಡ್ ಹೆಂಗೆ ಫೀಡ್ ಮಾಡ್ತಾರೆ, ನಾವು ಹೆಂಗೆ ರಿಯಾಕ್ಟ್ ಮಾಡ್ತಾ ಇದೀವಿ, ನಾವು ಯೂಸ್ಡ್ ಆಗ್ತಾ ಇದೀವಿ ಎಲ್ಲ ಕಡೆ, ನಮ್ಮನ್ನ ಪೊಪೆಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ನಮ್ಮ ಬ್ರೈನ್ನ ಹ್ಯಾಕ್ ಮಾಡಿಬಿಟ್ಟಿದ್ದಾರೆ, ನಾವು ಆ ಥರ ಒಂದು ಪ್ರಿಸನಲ್ಲಿ ಸಿಗಾಕೊಂಡ್ಬಿಟ್ಟಿದೀವಿ, ಮಿಲ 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 ಅಂತ ಒದ್ದಾಡ್ತಾ ಇದ್ದೀವಿ. ಅದರಿಂದ ಆಚೆ ಬರೋದು ಹೇಗೆ? <coughs> ನೀನು ಕಿಲಾಡಿ ಆಗಬೇಕು, ನೀನು ತಲೆ ಉಪಯೋಗಿಸ್ಬೇಕು, ನೀನು ಬ್ರೈನ್ ಸೆನ್ಸ್ನ ಚೆನ್ನಾಗಿ ಯೂಸ್ ಮಾಡ್ಕೋಬೇಕು ಆಚೆ ಬರಬೇಕು ಅಂದರೆ ಅಂತ ಉಪೇಂದ್ರ ಅವರು ಆ ಸೀನಲ್ಲಿ ಹೆಂಗೆ ತೋರಿಸಿದ್ರೆ 1,000 ಕೀ ಬಿಸಾಕಿರ್ತಾರೆ ಪ್ರಿಸನ್ನಿಂದ ಆಚೆ ಬರೋದಕ್ಕೆ. ಯಾರು? ಕಲ್ಕಿ ಉಪೇಂದ್ರ ಈ ಪೀಸ್ಫುಲ್ ಉಪೇಂದ್ರಗೆ ಪ್ರಿಸನ್ ಮುಂದೆ 1,000 ಕೀ ಬಿಸಾಕ್ಬಿಟ್ಟು ಹೋಗ್ಬಿಟ್ಟಿರ್ತಾರೆ. ನೀನೇ ಆ ಕೀನ ಹುಡಿಕೊಂಡು ಯಾವ್ದು ಕರೆಕ್ಟ್ ಕೀ ಅಂತ ಅದನ್ನ ಎತ್ಕೊಂಡು ಓಪನ್ ಮಾಡ್ಕೊಂಬ ಅಂತ. ಅದು ಉಪೇಂದ್ರ ಅವ್ರು ಏನು ಮಾಡ್ತಾರೆ ಅಂದರೆ ತಲೆ ಉಪಯೋಗಿಸಿ ಅಂತ ಹೇಳ್ತಿರೋದು ಉಪೇಂದ್ರ ಅವರು. ಕೀನ ಒಂದು ಸಾವಿರಾರು ಲಕ್ಷಾನುಗಟ್ಟಲೆ ಕೀ ಬಿದ್ದಿರ್ತಲ್ಲ, ಅದ್ರಲ್ಲಿ ಯಾವುದು ಕೀ ಓಪನ್ ಆಗುತ್ತೆ ಆ ಕೀನ ಹುಡುಕ್ಬೇಕಲ್ಲ, ಅದ್ರ ಬದಲು ಏನು ಮಾಡ್ತಾರೆ, ಯಾವುದೋ ಒಂದು ಕೀ ಎತ್ಕೊಂತಾರೆ ರ್ಯಾಂಡಮು. ಆ ಲಾಕ್ ಇರ್ತಲ್ಲ, ಲಾಕಿಗೆ ನಟ್ಟು ಬೋಲ್ಟಲ್ಲಿ ತಾನೇ ಲಾಕ್ ಕುಣ್ಸಿರ್ತಾರೆ, ಆ ನಟ್ಟು ಬೋಲ್ಟ್ನೇ ತೆಗ್ಬಿಡ್ತಾರೆ. ಒಂದು ಕೀ ಎತ್ಕೊಂಡು ನಟ್ನ ಈ ಥರ ಲೂಸ್ ಮಾಡಿಬಿಟ್ಟು ಸ್ಕ್ರೂ ಡ್ರೈವರ್ ಥರ ಕೀನ ಯೂಸ್ ಮಾಡಿಕೊಂಡು ಲೂಸ್ ಮಾಡಿಬಿಟ್ಟು ಎಲ್ಲ ನಟ್ಗಳು ತೆಗ್ಬಿಟ್ಟು ಆ ಕೀ ಸೆಟ್ಟೇನೆ ತೆಗೆದು ಬಿಸಾಕ್ಬಿಡ್ತಾರೆ. ಕೀ ಹುಡ್ಕಲ್ಲ ಅವರು, ಅರ್ಥ ಆಯ್ತಲ್ಲ? ಫಿಲಮ್ ನೋಡಿರ್ತಾರೆ, ನಿಮ್ಗೆ ಗೊತ್ತಾಗಿರುತ್ತೆ. ಆ ಥರ ತಲೆ ಉಪಯೋಗಿಸ್ಕೊಂಡು ಹಂಗೆ ಹೋಗ್ತಾರೆ. ಫುಲ್ಲು ಸೌಂಡ್, ಎಷ್ಟೊಂದು ಜನ ಬಡ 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 ಅಂತ ಬಡ್ಕೊಂತ ಇರ್ತಾರೆ. ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಬಡ್ಕೊಂತ ಇರ್ತಾರೆ, ಡಿಬೇಟಲ್ಲಿ ಬರ್ಕೊಂತ ಇರ್ತಾರೆ, ನ್ಯೂಸ್ ಚಾನಲಲ್ಲಿ. ಆ ಥರ ಡಮ ಡಮ ಬಡ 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 ಎಲ್ಲ ಕಡೆ ಎಲ್ಲರೂ ಕೂಡ ಒಪಿನಿಯನ್ಗಳು ಚೆಲ್ಲಾಡ್ತಾ ಇರುತ್ತೆ, ಸುರಿದಾಡ್ತಾ ಇರುತ್ತೆ, full noise. Focus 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 ಮಾಡು, ಫೋಕಸ್ ಮಾಡು, ದಾರಿ ಹುಡುಕು, ಕತ್ಲಲ್ಲಿದೆ ನೀನು, ದಾರಿ ಹುಡುಕು, ಸರಿ ದಾರಿ ಹುಡುಕು, ಇಲ್ಲಿಂದ ಆಚೆ ಹೋಗೋದಂಗೆ. ಆದರೆ ಅಲ್ಲೂ ಅಡಚಣೆಗಳು, ಅವ್ರು ಇವರು ಚಾಲೆಂಜ್ ಬರ್ತಾನೆ ಇರ್ತಾನೆ, ಅಷ್ಟು ಸುಲಭ ಆಚೆ ಬಿಡೋದಿಲ್ಲ ನಿನ್ನ ಮೈಂಡಲ್ಲಿ ನೀನೇ ಕಚ್ಕೊಂಡಿದ್ಯಾ ಆ ಥರ. ಹಂಗೇನೆ ದಾರಿ ಹುಡುಕೊಂಡು ಫೋಕಸ್ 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 ಮಾಡ್ಕೊಂಡು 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 ಮುಂದೆ ಹೋಗಿ ಹೋಗಿ ಆಚೆ ಬರೋದು. ಕೊನೆಗೆ ಆಚೆ ಬಂದೇ ಬಿಡ್ತಾರೆ. ಯಾರು? ಪೀಸ್ಫುಲ್ ಉಪೇಂದ್ರ ದಾರಿ ಹುಡಿಕೊಂಡು. ಆ ಥರ ಆಚೆ ಬಂದಾಗ ಕಲ್ಕಿ ಉಪೇಂದ್ರ ಗೊತ್ತಾಗುತ್ತೆ, ಓ ಪೀಸ್ಫುಲ್ ಉಪೇಂದ್ರ ಆಚೆ ಬಂದ.
ಅವಾಗ ಕಲ್ಕಿ ಉಪೇಂದ್ರ ಹೇಳೋದೇನಂದ್ರೆ, ಆ ಥರ ಒಂದು ಕೇಜಿಂದ ಆಚೆ ಬರೋದು ಸಾವಿರಾರು ವರ್ಷದಲ್ಲಿ ಒಬ್ಬನೇ, ಅದು ಇವನು. ಅಂದರೆ ಅದನ್ನು ಒಂದು ಸ್ವಲ್ಪ ಸಿಂಬಾಲಿಕ್ ಆಗಿ ಇವಾಗ ಜಗತ್ತು ಒಳ್ಳೇದಾಗಬೇಕು ಅಂತ, ಫಾರ್ ಎಕ್ಸಾಂಪಲ್ ತುಂಬ ವರ್ಷಾನುಗಟ್ಲೆ ಜೀಸಸ್ ಅವ್ರು ಬಂದಾಗ್ಲೂ ಅವ್ರಿಗೆ ಎಲ್ಲ ಕಲ್ಲಲ್ಲಿ ಹೊಡೆದು, ಅವ್ರನ್ನ ಮಳೆ ಹೊಡೆದು ಕೈಗೆಲ್ಲನೂ ಅವ್ರನ್ನ ಅದೇ ಆ ಥರ ಕ್ರೂಸಿಫೈ ಮಾಡಿರೋದು, ಅಂದರೆ ಸಾಯಿಸಿರೋದು, ಆ ಥರ ಎಲ್ಲ ಇನ್ಸಿಡೆಂಟ್ ನಡೆದಿದೆ. ಅದೇ ಥರನೇ ಆ ಥರ ನೀವು ಈ ಡಾರ್ಕ್ನೆಸ್ಸಿಂದ ಆಚೆ ಬಂದು ಸಮಾಜಕ್ಕೆ ಒಳ್ಳೇದು ಮಾಡಬೇಕು ಅಂತ ಬಂದರೆ ಅವನಿಗೂ ಉಳಿಗಾಲ ಇಲ್ಲ, ಜನಗಳಿಗೆ ಒಳ್ಳೇದಾಗಬೇಕು ಅಂತ ಬಂದವನಿಗೆ ಉಳಿಗಾಲ ಇಲ್ಲ ಅನ್ನೋ ಥರ ತೋರಿಸಿರೋದು. ಅವ್ರಿಗೆ ಏನು ಗುಣಗಾಲ ಇಲ್ಲ ಅಂತ ಇವಾಗ ಹೇಳ್ತೀನಿ. ಅವ್ರು ಆಚೆ ಬರ್ತಾರ, ಜನಗಳಿಗೆಲ್ಲನೂ ಒಂದು ಸ್ವಲ್ಪ ಶಾಂತಿ ಗೀಂತಿ ಮಾಡಿಬಿಟ್ಟು ಶಾಂತಿ ಉಪೇಂದ್ರ ಅವ್ರು ಏನು ಮಾಡ್ತಾರೆ, ಅವ್ರದ್ದೇ ಆದ ಒಂದು ಕಡೆ ಊರಿಗೆ ಕರ್ಕೊಂಡೋಗಿ ಅಲ್ಲಿ ಆರಾಮಾಗಿರೋ ಥರ ಒಂದು ಕಟ್ಕೊತಾರೆ ಎಲ್ಲ ಅವ್ರದ್ದೇನೆ ಓನಾಗಿ. ಅವಾಗ ಈ ಕಲ್ಕಿ ಮತ್ತೆ ಎಂಟ್ರಿ ಕೊಟ್ಬಿಟ್ಟು ಅವ್ರಿಗೆ ಹೇಳೋದೇನಂದ್ರೆ, ಏ ಶಾಂತಿ ಉಪೇಂದ್ರ ನೀನೇನು, ನಾನು ಹೇಳ್ತಾರೆ ಶಾಂತಿ ಉಪೇಂದ್ರ ಅಂತ ನಿಮ್ಗೆ ಗೊತ್ತಾಗಲಿ ಅಂತ. ಫಿಲಮಲ್ಲಿ ಹೆಸರು ಸತ್ಯ ಅನ್ಕೋತೀನಿ, ಮರ್ತೋಗ್ಬಿಟ್ಟಿದ್ದೀನಿ ಹೆಸರು ಕರೆಕ್ಟ್ ಏನಂತ. ನೀನು ನಿಜವಾಗ್ಲೂ ನೀನು ಜನಗಳು ಒಳ್ಳೇದು ಮಾಡ್ತೀಯ, ನೀನು ನಿನ್ನ ಜನ ನಿನ್ನ ಮಾತು ಕೇಳ್ತಾನೆ ಅಂದ್ರೆ ಒಂದು ಚಾಲೆಂಜಿಂಗ್ ಆಗಿ ಏನು ಮಾಡ್ತಾರೆ, ದೇವ್ರನ್ನೆಲ್ಲ ಪ್ರಿಂಟ್ ಹೊಡೆದ್ಬಿಟ್ಟು ಒಂದು ಬ್ಯಾನರ್ನಲ್ಲಿ ಅದನ್ನ ಹಿಂಗೆ ಕೆಳಗಡೆ ಹಾಸ್ಬಿಟ್ಟು, ಜನ ಯಾರು ದೇವ್ರ ನಂಬಲ್ಲ ಅಲ್ವೇನೋ, ಧರ್ಮ ಬಗ್ಗೆ ಜನ ತಲೆಸ್ಕೊಡ್ ಕೆಡ್ಸ್ಕೊಳಲ್ಲ ಅಲ್ವೇನೋ, ಇಲ್ಲೆಲ್ಲ ದೇವ್ರ ಫೋಟೋ ಹಾಕಿದ್ದೀನಿ ನಡ್ಕೊಂಬರೋ ಅದ್ರ ಮೇಲೆ ನೀನು ತೋರ್ಸು ನಿಂದು ತಾಕತ್ತು ಅಂತ ಕಲ್ಕಿ ಉಪೇಂದ್ರ ಬಂದು ಶಾಂತಿ ಉಪೇಂದ್ರ ಹೇಳೋದು. ಶಾಂತಿ ಉಪೇಂದ್ರ ಹೇಳೋದು, ನಮ್ಮನ್ನ ಕ್ರಿಯೇಟ್ ಮಾಡಿರೋ ದೇವರು ನಮ್ಗೆ ಯಾರಂತ ಗೊತ್ತಿಲ್ಲ, ಅದು ಅವ್ರಿಗೆ ನಾನು ರೆಸ್ಪೆಕ್ಟ್ ಇದೆ, ಅವ್ರ ಮೇಲೆ ನನ್ನ ಗೌರವ ಇದೆ, ಆದರೆ ಇಲ್ಲಿರೋರು ನಾವು ಕ್ರಿಯೇಟ್ ಮಾಡ್ಕೊಂಡಿರೋ ದೇವ್ರುಗಳು, ಅದರಿಂದ ನಡ್ಕೊಂಡು ಹೋಗ್ತೀನಿ ಅನ್ನೋ ಥರ. ಅಲ್ಲಿ ಆ್ಯಕ್ಚುಲ್ ಯಾವ ದೇವರು ಅಂದರೆ ಅದು ಬೇರೆ ಥರನೇ ಇರುತ್ತೆ ಅದು ಪೇಂಟಿಂಗು. ನಮ್ಮ ದೇವ್ರುಗಳು ನಾರ್ಮಲ್ ಆಗಿದೆಯಲ್ಲ, ಯಾರು ಟೆಂಪ್ಟ್ ಆಗ್ಬಿಡಿ ಆ ಥರ ಇರಲ್ಲ. ಫಿಲಮ್ ನೋಡಿಲ್ಲ ಅಂದ್ರೆ ಹೇಳಿದ್ದು. ನಡ್ಕೊಂಡು ಹೋದ ತಕ್ಷಣ ಜನಗಳಿಗೆ ರೊಚ್ಕೆದ್ಬಿಟ್ಟು ವಾಪಸ್ ಅವ್ರ ಒಳಗಡೆ ಹೇಟ್ರೆಡ್ ಮತ್ತೆ ಆಚೆ ಬಂದು ಕಲ್ ಕಲ್ ಹೊಡೆದು ಚೆಚ್ಚಿ ಕೆಡವಿ ಶಾಂತಿ ಉಪೇಂದ್ರನ್ ಮ್ಯಾಟ್ರ್ ಕ್ಲೋಸ್ ಮಾಡ್ಬಿಡ್ತಾರೆ ಜನ. ಅಂದ್ರೆ ಜನಗಳಿಗೆ ಬುದ್ಧಿ ಬರೋದಿಲ್ಲ. ಅವ್ರದ್ದು ಒಂದೊಂದು ಸೆಲ್ಲಲ್ಲೂ ಧರ್ಮ, ಜಾತಿ, ಹೇಟ್ರೆಡ್ಡು, ಗೆಟಿಂಗ್ ಕ್ಯಾರಿಡ್ ಅವೇ, ಕರೆಕ್ಟಾಗಿ ಧರ್ಮ ಅಧರ್ಮ ಅನ್ನೋದನ್ನ ಯೋಚನೆ ಮಾಡಿ ಕರೆಕ್ಟಾಗಿ ಲೀಡರ್ನ ಎಲೆಕ್ಟ್ ಮಾಡಲ್ಲ. ಅವ್ರು ಯಾರೇ ಅವ್ರನ್ನ ಸೇವಿಯರ್ ಆಗಿ ಯಾರೇ ಕಾಪಾಡಕ್ ಬಂದ್ರು ಜನ ಬದಲಾಗಲ್ಲ. ಜನ ಸ್ಯಾಚುರೇಷನ್ ಪಾಯಿಂಟಿಗೆ ಹೊಟ್ಟೋಗೋರೆ, ಅವ್ರು ಚೇಂಜ್ ಆಗ್ತಾರೆ ಅನ್ನೋದು ಹೋಪೇ ಇಲ್ಲ. ಅಂದ್ರೆ ನಾವು <laughs> ಜನ ಅಂದ್ರೆ ನಾವು. ಕೊನೆಗೆ ಕಲ್ಕಿ ಅವ್ರು ಏನ್ ಮಾಡ್ತಾರೆ, ಇನ್ನೂ ತುಂಬಾ ಇಂಡೆಪ್ತ್ ಹೋಗೋದಿಲ್ಲ, ತುಂಬಾನೇ ಸೀನ್ಸ್ಗಳಿದೆ, ಆದ್ರೆ ಒಂದೊಂದು ಸೀನು ತುಂಬಾನೇ ಡೀಪ್ ಮೆಸೇಜಸ್ ಇದೆ, ಎಲ್ಲಾನು ಡಿಕೋಡ್ ಮಾಡಕ್ ಹೋದ್ರೆ ತುಂಬಾ ಲೆಂದಿ ಆಗ್ಬಿಡುತ್ತೆ. ನಾನು ಓವರ್ ವ್ಯೂ ಕೊಡ್ತಾ ಇದ್ದೀನಿ, ಆಸ್ ಎ ಹೋಲ್ ಮೆಸೇಜಿಂಗ್ ಏನು ಫಿಲಮ್ ಅನ್ನೋದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ ಫೋಕಸ್ಡ್ ಆಗಿ. ಕೊನೆಗೆ ಕಲ್ಕಿ ಉಪೇಂದ್ರ ಅವ್ರು ಏನ್ ಮಾಡ್ತಾರೆ, ಈ ಜನಗಳಿಗೆ ಬುದ್ಧಿ ಬರೋದೇ ಇಲ್ಲ ಅಂದ್ಬಿಟ್ಟು ಕಸ ಎಲ್ಲ ಅಲ್ಲೆಲ್ಲೋ ಇರುತ್ತಲ್ಲ ಅದನ್ನ ತಗೊಬಂದು ಅವ್ರ ಮನೆ ಮುಂದೆ ಡಂಪ್ ಮಾಡೋದು, ಕಂಪ್ಲೀಟ್ ಆಗಿ ರೋಡೆಲ್ಲಾನು ಸರ್ವನಾಶ ಮಾಡಿ ಆ ಜನಗಳೆಲ್ಲ ಕಿತ್ತಾಡೋ ತರ ಮಾಡಿ ಕೊನೆಗೆ ಎಲ್ಲರೂ ಯಾವ ಲೆವೆಲ್ಗೆ ಬಂದ್ಬಿಡ್ತಾರೆ ಅಂದ್ರೆ ಎಲ್ಲ ಕಂಪ್ಲೀಟ್ ಪುಡ್ಕೋಸಿಗಳು ಹಾಕೊಂಡು ಟ್ರೈಲರ್ ಅಲ್ಲಿ ನೋಡಿದಿರಲ್ಲ ಆ ಸಿಚುವೇಶನ್ಗೆ ಬಂದ್ಬಿಡ್ತಾರೆ, ಎಲ್ಲ ಕಂಪ್ಲೀಟ್ ಎಲ್ಲ ನೀಡಮ ಆಗ್ಬಿಟ್ಟಿರುತ್ತೆ, ಮನೆಗೆ ಏನಿರಲ್ಲ, ಎಲ್ಲ ಭಿಕ್ಷುಕ್ರ ತರ ಓಡಾಡ್ತಾ ಇರ್ತಾರೆ, ಒಬ್ರಿಗೊಬ್ರು ಕಿತ್ಕೊಂಡು ತಿಂತಾ ಇರ್ತಾರೆ. ಅಂದ್ರೂ ಆ ಸಿಚುವೇಶನ್ ಅಲ್ಲೂ ಜಾತಿ ಅನ್ನೋದು ಬಿಡೋದಿಲ್ಲ, ಅಂತ ಊಟ ಇಲ್ದಿರೋ ಪರಿಸ್ಥಿತಿನಲ್ಲೂ ಆ ತರ ಇರ್ತಾರೆ. ಕೊನೆಗೆ ಉಪೇಂದ್ರ ಅವ್ರು ಬರ್ತಾರೆ ಜನಗಳ ಮುಂದೆ ಕಾರಲ್ಲಿ ಇಳ್ಕೊಂಡು ಫುಲ್ಲು ಹೈಫೈನಲ್ಲಿ ಅವ್ರ ಅಮ್ಮನ ಕರ್ಕೊಂಡ್ ಬಂದ್ಬಿಟ್ಟು ತೋರಿಸ್ತಾರೆ, ನೋಡಮ್ಮ ನಿನ್ನನ್ನು ಸಾಮೂಹಿಕ ಅತ್ಯಾಚಾರ ಮಾಡಿದವರು, ಅವರಿಗೆಲ್ಲ ಸಪೋರ್ಟ್ ಮಾಡಿದವ್ರು ಈ ನನ್ನ ಮಕ್ಕಳ್ರೆ ಜನಗಳು ನೋಡ್ರಿ ಯಾವ ಪರಿಸ್ಥಿತಿಗೆ ತಂದಿದ್ದು ನೋಡ್ರಿ ಈ ನನ್ನ ಮಕ್ಕಳನ್ನ ಅಂತ ಅವ್ರ ಅಮ್ಮಂಗೆ ತೋರಿಸೋ ಟೈಮ್ನಲ್ಲಿ ಏನಾಗುತ್ತೆ, ಜನಗಳು ರಿವೋಲ್ಟ್ ಆಗ್ಬಿಡ್ತಾರೆ ಫುಲ್ಲು. ಉಪೇಂದ್ರ ಅಗೇನ್ಸ್ಟು ಧಿಕ್ಕಾರ ಧಿಕ್ಕಾರ ಅನ್ನೋ ಥರ ಅಗ್ರೆಸಿವ್ ಆಗ್ಬಿಡ್ತಾರೆ ಜನ ಅಗೇನ್ಸ್ಟ್ ಉಪೇಂದ್ರ, ಕಲ್ಕಿ ಉಪೇಂದ್ರ. ಅವಾಗ ಕಲ್ಕಿ ಉಪೇಂದ್ರಗೆ ಕೋಪ ಹತ್ತಿ ಈ ಜನಗಳಿಗೆ ಈ ಜನ್ಮದಲ್ಲಿ ಬುದ್ಧಿ ಬರೋದೇ ಇಲ್ಲ, ಇದನ್ನ ನಿರ್ನಾಮ ಮಾಡಲೇಬೇಕು, ಧರ್ಮ ಸ್ಥಾಪನೆ ಮಾಡಲೇಬೇಕು ಅಂದ್ಬಿಟ್ಟು ಎಲ್ಲರಿಗೂ ಡಣ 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 ಅಂತ ಅದ್ಯಾವ್ದದು ರೋಲಿಂಗ್ ಮಿಷಿನ್ ಗನ್ನು ವಾಡ ಸಾಯಿಸ್ತಾರೆ ಎಲ್ಲಾರ್ದು. ಒಬ್ರಿಗೆ ತಿಕ್ಕಕ್ಕೂ ಹೊಡೆದು ಬಿಡ್ತಾರೆ ಗುಂಡು ಆ ಸೀನಲ್ಲಿ. ಹಂಗಿದೆ ಸೀನ್, ಎಲ್ಲಾರ್ಗು ಹೊಡೆದತ್ಲಾಗ ಜನಗಳನ್ನ ಸಾಯಿಸ್ಬಿಡ್ತಾರೆ. ಆ ಸೀನ್ ಅಲ್ಲಿಂದ ಜಂಪ್ ಕಟ್ ಆಗ್ಬಿಟ್ಟು ಸೀದಾ ಫಿಲಮ್ ಬಿಗಿನಿಂಗ್ನಲ್ಲಿ ಈ ಮೂವಿ ನೋಡಿರೋ ಒಬ್ಬ ಮೂವಿ ರಿವ್ಯೂವರ್ ಕ್ರಿಟಿಕ್ಗೆ ಉಪೇಂದ್ರ ಅವರು ಈ UI film ಬರ್ದಿರೋ ಸ್ಕ್ರಿಪ್ಟ್ ಸಿಕ್ಕಿರುತ್ತೆ ಕೈಗೆ. ಇದರಲ್ಲಿ ಇನ್ನೊಂದು ಒಳಮರ್ಮ ಇದೆ, ಏನಂದ್ರೆ ಕ್ರಿಟಿಕ್ ಮಾಡೋರ್ಗು ಒಂಥರ ಇಂಡೈರೆಕ್ಟ್ ಆಗಿ ಉಪೇಂದ್ರ ಅವರು ಟಾಂಗ್ ಕೊಟ್ಟು ಕ್ರಿಟಿಕ್ಗೆ ಒಂದು ವಾರ್ನಿಂಗ್ ಕೊಟ್ಟಂಗಿದೆ, ನೀನು ಫಿಲಮ್ ಬಗ್ಗೆ ಮಾತಾಡಬೇಕು ಅಂದರೆ ಕರೆಕ್ಟಾಗಿ ಅರ್ಥ ಮಾಡ್ಕೊ, ಫೋಕಸ್ ಇಟ್ಕೊಂಡು ಅರ್ಥ ಮಾಡ್ಕೊಂಡು ರಿವ್ಯೂ ಮಾಡು, ಬಂದು ಏಕಾಕಿ ಗುಗ್ಗು ಥರ ಮಾತಾಡಬೇಡ ಅನ್ನೋ ಥರ ಒಂದು ಮೆಸೇಜಿಂಗ್ ಇದೆ ರಿವ್ಯೂ ಮಾಡೋರ್ಗು. ಆ ಥರ ಒಬ್ಬ ರಿವ್ಯೂವರ್ ಕೈಗೆ ಸ್ಕ್ರಿಪ್ಟ್ ಸಿಗುತ್ತೆ. ಅದಕ್ಕಿಂತ ಮುಂಚೆ ಉಪೇಂದ್ರನೇ ಬರ್ತಾರೆ ಆ್ಯಸ್ ಎ ಡೈರೆಕ್ಟರ್. ಈಗ ಆ ಸೀನು ಕ್ಲೈಮ್ಯಾಕ್ಸ್ ಸೀನಲ್ಲಿ ಅವ್ರು ಅವಾಗ ಏ ಛೇ ಛೇ ಛೇ, ಇದೇನಿದು ಈ ಥರ ಆಗೋಯ್ತಲ್ಲ, ನೋ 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 ನೋ, ಈ ಥರ ಆಗಬಾರ್ದು, ಕಲ್ಕಿ ಈ ಥರ ಜನಗಳನ್ನ ಸಾಯಿಸ್ಬಾರ್ದು, ಜನ ಬದಲಾಗಬೇಕು, ಆ ಥರ ಏನೋ ಮಾತಾಡ್ತಿದ್ದಾರೆ. ಅವಾಗ ಕಲ್ಕಿ ಇವರೇ ಕ್ರಿಯೇಟ್ ಮಾಡಿರೋ ಕ್ಯಾರೆಕ್ಟ್ರು ಉಪೇಂದ್ರಗೇನೆ ಹೇಳ್ತಾರೆ, ಆಗಲ್ಲ ಆಗಲ್ಲ, ಜನ ಬದಲಾಗಲ್ಲ ಅನ್ನೋ ಥರ ಅವ್ರು ಹೇಳ್ತಾರೆ. ನಾನು ಸಮ್ಮರೈಸ್ ಮಾಡ್ತಾ ಇದ್ದೀನಿ, ತುಂಬಾ ಡೈಲಾಗ್ಸ್ ತುಂಬ ಚೆನ್ನಾಗಿದೆ. ಅದರಲ್ಲಿ ಇನ್ನೊಂದು ಡೈಲಾಗ್ ಇದೆ ಫಿಲಮ್ನ, ಸೂಪರ್ ಆಗಿದೆ, ಹಣ್ಣು ಕಚ್ಚಿದ್ರೆ ಹೋಯ್ತು ಹೆಣ್ಣು ಬಿಚ್ಚಿದ್ರೆ ಹೋಯ್ತು ಅನ್ನೋ ಥರ ಅದೊಂದು ಸೂಪರ್ ಆಗಿದೆ ಡೈಲಾಗ್, ಅದು ತುಂಬ ರಿಲೆವೆಂಟ್ ಆಗಿದೆ ಈಗಿನ ಟೈಮ್ಗೆ. ಜೊತೆಗೆ ಕಲ್ಕಿ ಉಪೇಂದ್ರ ಡೈರೆಕ್ಟರ್ ವರ್ಸಸ್ ಕಲ್ಕಿ ಇಬ್ರಿಗೂ ಒಂದು ಆರ್ಗ್ಯುಮೆಂಟ್ ನಡೆಯುತ್ತೆ. ಅದರಲ್ಲಿ ಉಪೇಂದ್ರ ನೋ ಹಿಂಗಾಗ್ಬಾರ್ದು ಹಿಂಗಾಗ್ಬಾರ್ದು, ಜನ ಆವಾಗ ಕಲ್ಕಿನೂ ಹೇಳ್ತಾರೆ, ನಿಂಗೇನು ಜನಗಳಿಗೇನು ಗೊತ್ತಿಲ್ಲ ಅನ್ಕೊಂಡಿದ್ಯಾ, ಏನು ನಡೀತಾ ಇದೆ ಏನು ಕತೆ ಅಂತ. ಜನಗಳಿಗೂ ಗೊತ್ತು, ಅದೇ ಜನಗಳಿಗೆ ಅದೇ ಬೇಕು, ಜನಗಳು ಬದಲಾಗಲ್ಲ ಅನ್ನೋ ಥರ ಹೇಳಿ ಅದು ಹಂಗೇನೆ ಸೀನು ಎಂಡ್ ಆಗುತ್ತೆ. ಅದಾದ್ಮೇಲ್ಗಡೆ UI ಅಂದರೆ you and I ನಾಮ ಇರುತ್ತಲ್ಲ, ನಾಮ ಒಳಗಡೆ ಒಬ್ಳು ಡ್ಯಾನ್ಸ್ ಮಾಡ್ತಿರೋದು, ಬೆಲ್ಲಿ ಡ್ಯಾನ್ಸು, ಇನ್ನೊಂದು ಏನೇನೋ ಇನ್ಸ್ಟಾಗ್ರಾಮ್ ರೀಲ್ಗಳು ಅದು ಓಡ್ತಾ ಇರುತ್ತೆ. ಅಂದರೆ ನಾಮ ನಾಮ ಕೂತಿದ್ರೆ ನೀವು ಇನ್ಸ್ಟಾಗ್ರಾಮ್ ಹಿಂಗೆ ಟಕ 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 ಅಂತ ಸ್ಕ್ರಾಲ್ ಮಾಡ್ಕೊಂಡು ನಾಮ ನಾಮ ನಿಮ್ಮ ಹಾಕೊಂಡು ಕೂತಿರೋದು, ಎಲ್ಲರೂ ನಿಮಗೆ ನಾಮ ಹಾಕ್ತಾವ್ರೆ, ನಿಮ್ಮ ಟೈಮ್ನ ನಿಮ್ಮ ಅಟೆನ್ಷನ್ ಯೂಸ್ ಮಾಡ್ಕೊತಾರೆ, ನಿಮ್ಮನ್ನು ಯೂಸ್ ಮಾಡ್ಕೊತಾ ಇದ್ದಾರೆ, ನೀನೊಬ್ಬ ಕನ್ಸ್ಯೂಮ್ಡ್ ಗೂಡ್ಸ್ ನೀನು ಅನ್ನೋ ಥರ ಅವ್ರು ತೋರಿಸ್ತಾ ಇದ್ದಾರೆ. ಫೋಕಸ್ ಮಾಡಿ ತಲೆ ಉಪಯೋಗಿಸಿ, ಉಪಯೋಗಿಸಿರೋ ತಲೆ ಅವರು ಫ್ರೀ ಆಗಿ ಹೋಗ್ತಾರೆ ಫಿಲಮ್ ನೋಡ್ಕೊಂಡು. ಅದನ್ನ ಬಿಗಿನಿಂಗ್ ಆಫ್ the ಫಿಲಮಲ್ಲೂ ತೋರಿಸಿದ್ದಾರೆ. ಒಬ್ಬ ನಂಗೆ ಗೊತ್ತಾಗೋಯ್ತು ಅನ್ನೋ ಥರ ಮೊಬೈಲ್ ಹೊಡೆದು ಹಾಕ್ಬಿಟ್ಟು ಹೋಗ್ಬಿಡ್ತಾನೆ. ಇನ್ನೊಬ್ರು ಗಂಡ ಹೆಂಡ್ತಿ ಅವರಿಬ್ರ ಬಗ್ಗೆ ನಾನು ನಿಂಗೆ ಅದ್ರ ಬಗ್ಗೆ ಹೇಳಿದೆ ಇದ್ರ ಬಗ್ಗೆ ಹೇಳಿದೆ ಅಂತ ಇಬ್ರು ಒಬ್ರಿಗೊಬ್ರು ಸಪ್ರೇಟಾಗಿ ಹೊಟ್ಟೋಗ್ಬಿಡ್ತಾರೆ. ಇನ್ನೊಬ್ಬ ಫುಲ್ ರೌಡಿ ಥರ ಇರ್ತಾನೆ, ಅವ್ನ ಚೈನೆಲ್ಲ ತೆಗ್ದ್ಬಿಟ್ಟು ಅವ್ರ ಶಿಷ್ಯಂದ್ರ ಕೊಟ್ಬಿಟ್ಟು ಏ ಹೋಗ್ರ ಮಜಾ ಮಾಡ್ಕೊಂಬರೋ, ನಿಮ್ಗೆ ಅರ್ಥ ಆದ್ಮೇಲೆ ಬಂದ್ರು ಅನ್ನೋ ಥರ ಅವ್ನಿಗೆ ಹೇಳ್ಬಿಟ್ಟು ಕಳಿಸ್ಬಿಡ್ತಾರೆ. ಈ ಥರ ತುಂಬ ಇಂಟ್ರೆಸ್ಟಿಂಗ್ ಸೀನ್ಸ್ ಇದೆ, ಎಷ್ಟೋ ಜನ ಗೊತ್ತಾಗಿಲ್ಲ ಅದೇನಕ್ಕೆ ಅಂತ. ಅದು ಅರ್ಥ ಮಾಡ್ಕೊಂಡಿರೋ ಆ ಥರ ಫ್ರೀಯಾಗಿ ಹೋಗಿದ್ದಾರೆ ಅಂತ ನನ್ನ ಒಂದು ಪರ್ಸೆಪ್ಷನ್, ಓಕೆನಾ? ಅರ್ಥ ಆಗದಿರೋರು ಇನ್ನೂ ಹೊಡೆದಾಡ್ತಾ ಇರ್ತಾರೆ. At the end of the day ನನಗೆ ಕಾಣಿಸಿದ್ದೇನೆಂದರೆ, ಈ ಒಂದು ಪರ್ಟಿಕ್ಯುಲರ್ ಸ್ಕ್ರೀನ್ ಪ್ಲೇ ಮತ್ತು ಫಿಲಮ್ ನೋಡಿದಾಗ ಉಪೇಂದ್ರ ಅವರಲ್ಲಿರೋ ಒಂದು ಫ್ರಸ್ಟ್ರೇಷನ್ನು, ಒಂದು ಇಂಟೆನ್ಸ್ ಕನ್ಸನ್ನು ಟುವರ್ಡ್ಸ್ ಸೊಸೈಟಿ, ಅದನ್ನು ಅವರು ಕಲ್ಕಿ ಕ್ಯಾರೆಕ್ಟರ್ ಥ್ರೂ ಪೋರ್ಟ್ರೇ ಮಾಡಿಬಿಟ್ಟಿದ್ದಾರೆ ಅನಿಸ್ತು. ಇನ್ನು ನನ್ನ ಮಕ್ಕಳು ಚೇಂಜ್ ಆಗಲ್ಲ, ಹೊಡೆದು ಸಾಯಿಸೋ ಎಲ್ಲಾರು ನನ್ನ ಹತ್ರ, ಆ ಥರ ಒಂದು ಫೀಲ್ ಅನಿಸ್ತು ನನಗೆ. ಅವ್ರಿಗೆ ಒಂದು ಒಳಗಡೆ ಇರೋ ಒಂದು ಫ್ರಸ್ಟ್ರೇಷನ್ ಆ ಕ್ಯಾರೆಕ್ಟರ್ ಥ್ರೂ ಪ್ಲೇ ಮಾಡಿಬಿಟ್ಟಿದ್ದಾರೆ ಅನ್ಸ್ಬಿಡ್ತು ನನಗೆ. ಇವ್ರು ಏನು ಮಾಡಿದ್ರು ಅವ್ರು ಬದಲಾಗಲ್ಲ, ಈ ಜನ ಕಿತ್ತೋ ಜನ ಅದು ಅನ್ನೋದು ಒಂದು ಅವ್ರ ಮೈಂಡಿಗೆ ಬಂದ್ಬಿಟ್ಟಿದೆ. ಅದನ್ನು ಅವರು ಆ ಕ್ಯಾರೆಕ್ಟರ್ ತೋರಿಸ್ಬಿಟ್ಟಿದ್ದಾರೆ ಕಲ್ಕಿ ಕ್ಯಾರೆಕ್ಟರ್ ಥ್ರೂ ಅಂತ ಅನ್ಸ್ಬಿಡ್ತು. ಇನ್ನೊಂದು ಕಡೆ ಒಳ್ಳೆ ಉಪೇಂದ್ರ ಆಗಿನೂ ನಾನು ಏನೇನು ಪ್ರಯತ್ನ ಪಟ್ಟರು ಆಗ್ತಾ ಇಲ್ಲ, ಏನೂ ಆಗ್ತಾ ಇಲ್ಲ. ಕಲ್ಕಿ ಬರಬೇಕು, ಸರ್ವನಾಶ ಮಾಡಬೇಕು. ಇವಾಗ ಆಲ್ರೆಡಿ ಅನ್ಯಾಯದ ಕಟ್ಟೆ ಒಡೆದಿದೆ, ನಿರ್ನಾಮ ಆಗ್ಬೇಕಷ್ಟೇ ಈಗ ಅನ್ನೋ ಥರ ತೋರಿಸಿದ್ರೆ. ಇಲ್ಲ ಅಂದರೆ ಬದಲಾಗಬೇಕು. ಬದಲಾಗಕ್ಕಾಗುತ್ತಾ? ನಾವು 2,000 ರೂಪಾಯಿಗೆ 1,000 ರೂಪಾಯಿಗೆ ನಮ್ಮದು ನೆಕ್ಸ್ಟು 5 ವರ್ಷದ ಭವಿಷ್ಯನ ನಾವು ಮಾರ್ಕೊಂತೀವ, ಬದಲಾಗ್ತೀವ ನಾವು? ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ. ಇದು ನನ್ನ perception on UI movie. As a cult Upendra fan ಆಗಿ ನಾನು ಕೇಳೋದಿಷ್ಟೇ ನಮ್ಮ ಉಪೇಂದ್ರ ಸರ್ಗೆ, ಸರ್ ನಿಮ್ಮದು ಫಿಲಮು ಆ ಒಂದು horror cum intense thrilling film, ಅದ್ರ ಜೊತೆಗೆ ತರ್ಲೆ ನನ್ನ ಮಗ ಪಕ್ಕಾ ಸೂಪರ್ ಲೋಕಲ್ ಕಾಮಿಡಿ, ಅದ್ರ ಜೊತೆಗೆ ಓಂ ಪಕ್ಕಾ local to gangster transformation with love story with social message. ಈ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಜಾನ್ರಲ್ಲಿ ಯಾವ ಡೈರೆಕ್ಟ್ರು ಮಾಡೋಕ್ಕಾಗಲ್ಲ, ಯಾವ ಡೈರೆಕ್ಟ್ರು ಮಾಡೋಕ್ಕಾಗಲ್ಲ ಅಂತಂಥ ಫಿಲಮ್ಗಳು ಡಿಫ್ರೆಂಟ್ ಡಿಫ್ರೆಂಟ್ ಜಾನ್ರಲ್ಲಿ ಮಾಡಿದ್ರೆ ನೀವು. ದಯಮಾಡಿ ಆ ಥರ ಫಿಲಮ್ಸ್ನು ಡೈರೆಕ್ಟ್ ಮಾಡಿ ಮತ್ತೆ. ಇದು ಆ್ಯಸ್ your fans ನಮ್ಮ ರಿಕ್ವೆಸ್ಟು. ಅದ್ರ ಜೊತೆ ಇನ್ನೊಂದು UI ಬಗ್ಗೆ ಹೇಳ್ಬಿಡ್ತೀನಿ. ಎಷ್ಟೊಂದು ಜನ ಎಸ್ಪೆಷಲಿ ನಾರ್ತ್ ಸೈಡು ಏನು ನಶಾ ಮಾಡಿಕೊಂಡು ಈ ಅಪ್ಪ ಫಿಲಮ್ ಮಾಡೋರೆ, ಏನು ಗಾರ್ಬೇಜ್ ಇದು, ಏನಿದು ಗಬ್ಬು, ಏನು ಆ ಹ್ಞೂ ಅಲ್ಲ ಲೋ ನೋಡ್ರೋ, ನಿಮಗೆ ಪುಷ್ಪ 2, ಪುಷ್ಪ 1 ಈ ಥರ ಎಲ್ಲ ನೋಡಿಕೊಂಡು ಅಲ್ಲಿ ಹೋಗ್ಬಿಟ್ಟು ನೀವು ತೆಗ್ಗೆದೆಲೆ ಬಗ್ಗೆದೆಲೆ ಅಂದ್ಕೊಂಡು ಎಂಟರ್ಟೈನ್ಮೆಂಟ್ಗಂತ ಹೋದರೆ ಫಿಲಮು ನಿಮಗಲ್ಲ ಗುರು. ಇವರು ಫೋಕಸ್ ಮಾಡಿರೋದು ಪ್ರಾಪರ್ ಕೋರ್ ಮೆಸೇಜಿಂಗು, ತಲೆ ಉಪಯೋಗಿಸಿ. ಬಿಗಿನಿಂಗಲ್ಲಿ ಹೇಳ್ಬಿಟ್ರು ನೀವೆಲ್ಲ ಓವರ್ ಕಿಲಾಡಿಗಳಪ್ಪ, ನಿಮ್ಗೆ ಯಾಕೆ ಫಿಲಮ್ ಇದು ನೋಡಬೇಡ್ರಿ ಅಂತ ಅವ್ನು ಬಿಗಿನಿಂಗಲ್ಲೇ ಹೇಳಿ ಮುಗ್ಸವ್ರಿ. ಯಾಕೆ ನೋಡ್ತಿದ್ರ ಸುಮ್ಮನೆ ಕೂತ್ಕೊಂಡು? ಹಾಂ, ನೋಡಬೇಡಿ. ಈ film entertainment, item song, hero ಹೀರೋಯಿನ್ದು love ಅವೆಲ್ಲ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರೆ ಹೋಗ್ಬೇಡ್ರಿ. ಇದು ಎಂಟರ್ಟೈನ್ಮೆಂಟ್ಗಿಂತ ಜಾಸ್ತಿ ಬೇರೆ ಥರನೇ ಇದೆ ಇದು. ನಾನು ಹೇಳೋದಷ್ಟೇ, ಈ typical template movie making style ಅಲ್ಲ ಇದು. ಇದು completely different Uppi style. Expectation zero ಇಟ್ಕೊಂಡು ಹೋಗ್ರಿ ಫಿಲಮ್ ನೋಡೋರು. ಏನು ಅವ್ರು ಮೆಸೇಜಿಂಗ್ ಕೊಡ್ತಾ ಇದಾರೆ ಅದ್ರ ಬಗ್ಗೆ ಅರ್ಥ ಮಾಡ್ಕೊಳೋದಕ್ಕೆ ಪ್ರಯತ್ನ ಪಡ್ರಿ ಅಷ್ಟೇ ನಾನು ಹೇಳೋದು. UI ಮೂವಿನಲ್ಲೂ ಹೇಳಿದ್ದಾರೆ ಉಪೇಂದ್ರ ಅವರೇನೆ, ಜನಗಳಿಗೆ ಮಜಾ ತಗೊಂಡೋಗಿ ಬರ್ತಾರೆ ಥಿಯೇಟ್ರಿಗೆ, ಅವ್ರಿಗೆ ಫೈಟ್ ಬೇಕು, ರೊಮ್ಯಾನ್ಸ್ ಬೇಕು, ಅದು ಬೇಕು, ಇದು ಬೇಕು. ಅದಕ್ಕೋಸ್ಕರ ಆ ಎಲಿಮೆಂಟ್ ಇಕ್ಕವ್ರೆ, ಫೈಟ್ ಸೀನ್ಗಳು ಅದು ಇದು ಒಂದು ಸ್ವಲ್ಪ ಜಾಸ್ತಿ VFX ತುಂಬಿದ್ದಾರೆ ಮೂವಿನಲ್ಲಿ, ಒಂದು ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸ್ ಕೊಡೋದಕ್ಕೂ. ಆಮೇಲೆ ಇನ್ನೊಂದು ಆ ಸಾಂಗು ಮಸ್ತಾಗಿದೆ, ನಂದು ದೊಡ್ಡದು ನಿಂದು ಚಿಕ್ಕದು, <laughs> ಅದು ತುಂಬಾ ರಿಲೇಟಬಲ್ ಆಗಿದೆ. ಏನಕ್ಕಂದ್ರೆ ಎಷ್ಟೊಂದು ಜನ ಕ್ಯಾರಿಡ್ ಅವೇ ಆಗ್ಬಿಡ್ತಾರೆ. ಆ ಸಾಂಗಲ್ಲಿರೋದು ಮೇನ್ ಥೀಮ್ ಏನಂದ್ರೆ ನನಗೆ ಅರ್ಥ ಆಗಿರೋದು ಈಗೋ. ಈಗೋ ನಂದೇ ಎಲ್ಲ ಗುರು, ನಾನು ಕರೆಕ್ಟ್ ಗುರು, ನಾನು ಮಾಡಿದ್ದೆ ಸರಿ, ನಾನೇ ಪರ್ಫೆಕ್ಟ್, ನಂದು ತಪ್ಪೇ ಇಲ್ಲ, ಎಲ್ಲ ಅವಂದೇ ತಪ್ಪು, ನಾನು ಈಗೋ ಅಂದ್ರೆ ಟಾಪು, ಯಾವನು ನನ್ನ ಮುಂದೆ ನಿಲ್ಬಾರ್ದು. ಈ ಈಗೋನೇ ತುಂಬಾ ಡೇಂಜರು, ಡಿಸ್ಟ್ರಕ್ಷನಿಗೆ ಕಾಸ್ ಆಗೋದು. ದುರ್ಯೋಧನ ಕೆಟ್ಟ ಈಗೋ ಇಟ್ಕೊಂಡೇನದ ಕೆಟ್ಟ.
At the end of the day, as per me, core messaging of this movies, ನೀವು ಬದಲಾಗ್ತೀರಾ?